ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ಸೊ Shree Adishakti Agri Informationಗೆ ಸ್ವಾಗತ. ಇವತ್ತು ನಾವು ಏನು ವಿಷಯ ನಾವು ಹೇಳ್ತಿದ್ದೀವಿ ಅಂತಂದರೆ, ಡಿಪ್ಲೊಮೊ ಲ್ಯಾಟ್ರಲ್ ಎಂಟ್ರಿ 2024-25ನೇ ಸಾಲಿನಲ್ಲಿ ಅವರ ಒಂದು ಲ್ಯಾಟ್ರಲ್ ಎಂಟ್ರಿ ಎಕ್ಸಾಮ್ದ ಒಂದು ಟೈಮ್ ಟೇಬಲ್ನ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ, ಯಾವ ಥರ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಯಾವಾಗ ಅದು ಲಾಸ್ಟ್ ಡೇಟ್ ಐತಿ, ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ BSc ಅಗ್ರಿಗೆ ಹೋಗಬೇಕಾದ್ರೆ ಅದು ಫೀ ಸ್ಟ್ರಕ್ಚರ ಇವೆಲ್ಲ ಎಲ್ಲ ಡೀಟೇಲಾಗಿ ಬಿಟ್ಟಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಕೊಡ್ತೀವಿ. ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆವರೆಗೂ ನೋಡಿರಿ, ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನನ್ನು ತಿಳ್ಕೊರಿ. ಸೊ ಅರ್ಧಂಬರ್ಧ ತಿಳ್ಕೊಂಡು ಅಪ್ಲಿಕೇಶನ್ ಹಾಕೋಬೇಕಾದ್ರೆ ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತೇನಾರು ಡೌಟ್ ಇದ್ದರೆ ವಿಡಿಯೋ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೇವಂತ. ಸೊ ಇವಾಗ ಸದ್ಯಕ್ಕನ್ನ ನಿನ್ನೆ ಆಗಸ್ಟ್ 1ನೇ ತಾರೀಕಿಂತ ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತೈತಿ ಡಿಪ್ಲೊಮೊ ಅಗ್ರಿಕಲ್ಚರ್ ಇದು. ಸೊ ಯಾರು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಡಿಪ್ಲೊಮೊ ಪಾಲಿಟೆಕ್ನಿಕ್ ಅಲ್ಲ ಇದು. So diploma agriculture lateral entry. So ಇದು BSc agri ಹೋಗ್ಲಿಕ್ಕೆ ಅಂತ ಹೇಳಿ ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಆಗ್ತೈತಿ. ಸೊ ಆ ಒಂದು ಪರೀಕ್ಷೆದ್ದು 24-25ನೇ ಸಾಲಿನ ಒಂದು ಲ್ಯಾಟ್ರಲ್ ಎಂಟ್ರಿದ್ದು ಒಂದು ನೋಟಿಫಿಕೇಷನ್ನ ಹೊರಡಿಸಿದ್ದಾರೆ. ಸೊ ಅದು ಮೊದಲನೇದಾಗಿ ಬಂದು ಇವೇನು ವೆಬ್ಸೈಟ್ ಎಲ್ಲ ಕಾಣ್ತಿದ್ದಾವಲ್ಲ, ಸೊ ನೀವೇನಾದ್ರೂ ಇದ್ರ ಸಂಬಂಧಪಟ್ಟ ಹಾಗೆ ಏನಾದ್ರು ವೆಬ್ಸೈಟ್ಗಳನ್ನ ಬೇಕಂತಂದರೆ, ಸೊ ಮೊದಲನೇದು Keladi Shivappa Nayaka University of Agricultural and Horticultural Science Shivamogga. So ಅವರ ಒಂದು ವೆಬ್ಸೈಟು www.uahs.edu.in ಅಂತ. ಸೊ ಈ ಥರ ಎಲ್ಲ ಒಂದು ಯೂನಿವರ್ಸಿಟಿದು ಇಲ್ಲಿ ವೆಬ್ಸೈಟ್ ಇದ್ದಾವೆ. ಸೊ ಇದನ್ನು ಬೇಕಾದರೆ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಈ ಅಷ್ಟರದ್ದು ಲಿಂಕನ್ನು ನಾನು ಕೊಟ್ಟಿರ್ತೇನೆ. ಸೊ ನೀವು ಈ ಸದ್ಯಕ್ಕೆ ಈಗ ತಿಳಿದಿರೋ ಪ್ರಕಾರ ಶಿವಮೊಗ್ಗ ಯೂನಿವರ್ಸಿಟಿ ಈ ಒಂದು ಲ್ಯಾಟ್ರಲ್ ಎಂಟ್ರಿಯ ಒಂದು ಹೋಸ್ಟ್ನ ಮಾಡ್ತಾಯಿದೆ. ಅಂದರೆ ಈ ಒಂದು ನಿಮ್ಮ ಎಕ್ಸಾಮಿನೇಷನ್ನ ಈ ಒಂದು ಯೂನಿವರ್ಸಿಟಿ ನಡೆಸ್ತಾ ಇದೆ ಅಂತೇಳಿ ನ್ಯೂಸ್ ಬಂದಿದೆ. ಸೊ ಅದು ಆಲ್ಮೋಸ್ಟ್ ಆಲು 99% ನಿಜಾನೇ. ಬಟ್ ಇನ್ನೂ ಏನಾದ್ರು ಕನ್ಫರ್ಮೇಷನ್ ಇದ್ದಂದರೆ ನಾನು ನಿಮ್ಗೆ ಹೇಳ್ತೇವೆ. ಸದ್ಯಕ್ಕೆ ಮಾತ್ರ Keladi Shivappa Nayaka University of Agricultural and Horticultural Science Shivamogga ಈ ಒಂದು ಯೂನಿವರ್ಸಿಟಿ ಈ ವರ್ಷದ ಒಂದು 24-25ನೇ ಸಾಲಿನ ಡಿಪ್ಲೊಮಾ ಕೃಷಿ ಲ್ಯಾಟ್ರಲ್ ಎಂಟ್ರಿ. ಸೊ ಇಲ್ಲಿ ಫಾರೆಸ್ಟ್ರಿ, ಹಾರ್ಟಿಕಲ್ಚರ್ ಇವೆಲ್ಲನೂ ಬರ್ತವೆ. ಸೊ ಇವೆಲ್ಲ ಸೇರಿ ಒಂದೇ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಇರ್ತದೆ. ಅವೆಲ್ಲ ಎಕ್ಸಾಮ್ಗೂ ಈ ಒಂದು ಶಿವಮೊಗ್ಗ ಯೂನಿವರ್ಸಿಟಿ ಏನಿದೆಯಲ್ಲ ಈ ವರ್ಷ ಒಂದು ಎಕ್ಸಾಮ್ನ ನಡೆಸ್ತಾ ಇದೆ. ಸೊ ಇವೆಲ್ಲ ನೀವು ನೋಡ್ಕೋರಿ. ಸದ್ಯಕ್ಕೆ ನಾನು ಇವೆಲ್ಲ ಲಿಂಕನ್ನು ನಿಮಗೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಸೊ ಇಷ್ಟು ಯೂನಿವರ್ಸಿಟಿಗಳಿದ್ದಾವೆ. ಸೆಕೆಂಡ್ ಯೂನಿವರ್ಸಿಟಿ ಬೆಂಗಳೂರು ಯೂನಿವರ್ಸಿಟಿ ಅಂದರೆ GKVK. Next ನಮ್ಮ DHARWAD University USD, then University of Horticultural Science Bagalkot and University of Agricultural Science Raichur. So ಇಷ್ಟು ಯೂನಿವರ್ಸಿಟಿಗಳ ವೆಬ್ಸೈಟ್ ಇದ್ದಾವೆ. ಏನಾದರೂ ಅಂದರೆ ಸದ್ಯಕ್ಕೆ ಇವಾಗ ನಮಗೆ ಇಂಪಾರ್ಟೆಂಟ್ ಇರೋದಂತಂದರೆ ತಿಳಿದಿರೋ ಪ್ರಕಾರ ಈ ಒಂದು ಶಿವಮೊಗ್ಗ ಯೂನಿವರ್ಸಿಟಿಯ ವೆಬ್ಸೈಟ್ ಏನಿದೆಯಲ್ಲ, ಈ ಒಂದು ಎಲ್ಲ ಈ ವೆಬ್ಸೈಟಲ್ಲೇ ಅಪ್ಡೇಟ್ ಆಗ್ತಾ ಇರ್ತದೆ. ನೀವು ಈ ಒಂದು ಎಲ್ಲಿ ಹೋಗಬೇಕು, ಈ ಅಪ್ಲಿಕೇಶನ್ ಎಲ್ಲಿ ಸ್ಟಾರ್ಟ್ ಮಾಡ್ಕೋಬೇಕು, ಎಲ್ಲಿ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಹೇಳ್ತೇನೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೇ ಇರೋ ಥರ ಕೊನೆವರೆಗೂ ನೋಡಿ.
ಸೊ ಅದೇ ಕಂಡಕ್ಟೆಡ್ ಬೈ ಅಂತ ನಾನು ಹೇಳಿದೆಲ್ಲ, ಸೊ ಅದು 100% ನಿಜಾನೇ. Then conducted by Keladi Shivappa Nayaka University of Agricultural and Horticultural Science, Shivamogga. So ಈ ಒಂದು ವಿಶ್ವವಿದ್ಯಾಲಯನೇ ಈ ವರ್ಷದ ಒಂದು ಎಕ್ಸಾಮಿನೇಷನ್ ಕಂಪ್ಲೀಟಾಗಿ ಕೌನ್ಸಿಲಿಂಗಿಂದ ಹಿಡಿದು ಕೊನೆಗೆ ಎಕ್ಸಾಮಿನೇಷನ್ ಎಲ್ಲ ಡೀಟೇಲ್ ಆಗಿ ಅವರೇ ನಡೆಸ್ತಾರೆ ಈ ವರ್ಷ. ಅಂದರೆ ಅದು ಪ್ರತಿ ವರ್ಷ ಒಂದೊಂದು ವಿಶ್ವವಿದ್ಯಾಲಯಗಳು ಈ ಒಂದು ಪರೀಕ್ಷೆನ ನಡೆಸ್ತವೆ. ಹೋದ ವರ್ಷ ರಾಯಚೂರು ನಡೆಸಿತ್ತು ಅನ್ಕೋತೇನೆ. ಸೊ ಹೋದ ವರ್ಷ BAGALKOT ಅಥವಾ RAICHUR ನಡೆಸಿತ್ತು ಅನ್ಕೋತೇನೆ. ಸೊ ಹೀಗೆ ಪ್ರತಿ ವರ್ಷ ಒಂದೊಂದು ವಿಶ್ವವಿದ್ಯಾಲಯಗಳು ಆ ಒಂದು ಪರೀಕ್ಷೆಯ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ತವೆ. ಈ ವರ್ಷ ಶಿವಮೊಗ್ಗ ಯೂನಿವರ್ಸಿಟಿ ಆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ. ಕಂಪ್ಲೀಟಾಗಿ ಕ್ವಶನ್ ಪೇಪರ್ ಸೆಟ್ ಮಾಡೋದ್ರಿಂದ ಹಿಡಿದು ಈ ಒಂದು ಅಪ್ಲಿಕೇಶನ್ ಕರೆದಿರೋದು ಎಲ್ಲ ಅವರೇ. ನಂತರ ಕೌನ್ಸಿಲಿಂಗ್ ಆಗ್ತದೆ, ಅದು ಸ್ಪೆಷಲ್ ಕ್ಯಾಟಗರಿ ಅವರಿಗೆ ಆಗ್ಬೋದು, ಸ್ಪೋರ್ಟ್ಸ್ ಆಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಆ ಒಂದು ಕೌನ್ಸಿಲಿಂಗ್ ಎಲ್ಲ ನಡೀತವೆ. ಅವ್ರದ್ದೆಲ್ಲ ಅಪ್ಡೇಟ್ಸ್ನ ನಿಮಗೆ ನಾನು ಕೊಡ್ತಾ ಇರ್ತೇನೆ, ಅದು ಯಾವ ಥರ ಎಲ್ಲಿ ನಡೆಸ್ತಾರೆ, ನೀವು ಏನು ಮಾಡಬೇಕಂತ ಹೇಳಿ. ಸೊ ಇವಾಗ ಸದ್ಯಕ್ಕೆ ನಮಗೆ ಇಂಪಾರ್ಟೆಂಟ್ ಇರೋದು ಶಿವಮೊಗ್ಗ ಯೂನಿವರ್ಸಿಟಿಯ ಒಂದು ವೆಬ್ಸೈಟು. ಸೊ ಅವರೇ ಈ ಒಂದು ಪರೀಕ್ಷೆನ ನಡೆಸ್ತಾ ಇದ್ದಾರೆ. ಓಕೆ, ಇವೆಲ್ಲ ಇಂಡೆಕ್ಸ್ ಇದೆ. ಸೊ ಈಗ ನಾನು ಹೇಳ್ತಾ ಇರೋ ಒಂದು ಈ ಒಂದು ವಿಷಯದಲ್ಲಿ ಏನೇನಿದೆ ಅಂತ ಹೇಳಿ, ಸೊ ಫಸ್ಟ್ ಇಂಟ್ರೊಡಕ್ಷನು, ನಂತರ ವೆಬ್ಸೈಟ್ಸು, ಕಾಂಟ್ಯಾಕ್ಟ್ಸ್ ಎಲ್ಲ ಹೇಳಿದೆ, ನಂತರ ಆ ಲ್ಯಾಟ್ರಲ್ ಎಂಟ್ರಿ ಇವೆಂಟ್ಸು, ಅವು ಯಾವ್ಯಾವ ಥರ ಎಂಟ್ರೆನ್ಸ್ ಎಕ್ಸಾಮ್ ಯಾವಾಗ ಅದರದ್ದೊಂದು ಇವೆಂಟ್ಸು, ನಂತರ general conditions and eligibilities and fee structures ಇದೆ. ಸೊ ನೀವು ಡಿಪ್ಲೊಮಾ ಅಗ್ರಿಯಲ್ಲಿ ಸೆಲೆಕ್ಟ್ ಆದ ನಂತರ BSc ಅಗ್ರಿಗೆ ಹೋದಾಗ ಫೀ ಸ್ಟ್ರಕ್ಚರ್ ಯಾವ್ಯಾವ ಥರ, SC ST category 1ದವ್ರಿಗೆ ಯಾವ ಥರ, ಜನರಲ್ 3B 3A 2A ಈ ಎಲ್ಲ ಕೆಟಗರಿಯವರಿಗೆ ಯಾವ ಥರ ಫೀ ಸ್ಟ್ರಕ್ಚರ್ ಇದೆ. ಅಂದರೆ BSc ಅಗ್ರಿಗೆ ನೀವು ಇಲ್ಲಿಂದ ಸೆಲೆಕ್ಟ್ ಆಗಿ ಹೋದ ನಂತರ ಯಾವ ಥರ ಫೀ ಸ್ಟ್ರಕ್ಚರ್ ಇದೆ ಅನ್ನೋದ್ರದ್ದು ಒಂದು ಮಾಹಿತಿನೂ ಇದರಲ್ಲಿ ಕೊಟ್ಟಿರ್ತಾರೆ ಅವರು. ನಂತರ seat matrix of admissions and under graduates degree programs in few farms universities in Karnataka state, ಅಂದರೆ ಯಾವ ಥರ ಅಡ್ಮಿಷನ್ಸ್ ಎಲ್ಲ ನಡೀತದೆ ಈ ಎಲ್ಲ ಸೀಟ್ ಮೆಟ್ರಿಕ್ಸ್ ಆಫ್ ಅಂದರೆ ಸೀಟ್ ಮೆಟ್ರಿಕ್ಸು ಕೊಟ್ಟಿದ್ದಾರೆ ಇಲ್ಲಿ. ಸೊ ನಾನೀಗ ಫಸ್ಟಾಗಿ ನಿಮ್ಗೆ ಸೀಟ್ ಮೆಟ್ರಿಕ್ಸ್ನೆಲ್ಲ ಮತ್ತೊಂದು ವೀಡಿಯೋದಲ್ಲಿ ಮಾಡ್ತೇನಂತ, ಯಾವ ಯಾವ ಯೂನಿವರ್ಸಿಟಿಯಲ್ಲಿ ಎಷ್ಟೆಲ್ಲ ವೀಡಿಯೋಸ್ ಇದೆ ಅಂತ ಹೇಳಿ. ನೆಕ್ಸ್ಟ್ ಅಂದರೆ ತುಂಬ ವೀಡಿಯೋ ಲೆಂದಿ ಆಗ್ತದೆ. ಸೊ ಈಗ ನಾನು ನಿಮಗೆ ಈ ಒಂದು ಅಪ್ಲಿಕೇಶನ್ನ ಯಾವ ಥರ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಅಷ್ಟು ಕೊಡ್ತೇನೆ. ನಂತರ ಒಂದೊಂದು ಯೂನಿವರ್ಸಿಟಿಯಲ್ಲಿ ಎಷ್ಟೆಷ್ಟು ಸೀಟ್ ಇದ್ದಾವೆ, ಯಾವ ಯಾವ ಕೆಟಗರಿಗೆ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೇನೆ ಅಂತ ಆ ಮತ್ತೊಂದು ವೀಡಿಯೋನ ನಿಮಗೆ ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಆ ವೀಡಿಯೋನ ನೋಡ್ಕೊಳ್ರಿ. ಇವಾಗ ಸದ್ಯಕ್ಕೆ ನಾನು ನಿಮಗೆ ಈ ಒಂದು ಸೀಟ್ ಅಪ್ಲಿಕೇಶನ್ ಎಷ್ಟು ಬಿಟ್ಟಿದ್ದಾರೆ, ಯಾವಾಗ ಯಾವಾಗ ಹಾಕಬೇಕು, ಯಾವ ಥರ ಹಾಕಬೇಕು ಅನ್ನೋದ್ರ ಬಗ್ಗೆ ಅಷ್ಟು ಮಾಹಿತಿನ ಒದಗಿಸ್ಕೊಡ್ತೇನೆ. ಸೊ ಇದು ಕಂಪ್ಲೀಟಾಗಿ ಆನ್ಲೈನ್ ಇರುತ್ತೆ, ಆನ್ಲೈನ್ ಅಪ್ಲಿಕೇಶನ್ ಹಾಕೋದಿರುತ್ತೆ. ಸೊ ಅದನ್ನು ನೀವು website and contact details of the participating universities. So ಇಲ್ಲಿ ನಾನು ನಿಮ್ಗೆ ಆವಾಗಲೇ ಹೇಳ್ದಲ್ಲ, ಸೊ ಆದರೂ ಇಲ್ಲಿ ಕೊನೆ ಮತ್ತೊಮ್ಮೆ ಕೊಟ್ಟಿದ್ದಾರೆ ಅವರು. Keladi Shivappa Nayaka University of Agriculture and Horticultural Sciences Shivamogga. So ಇದರ ಒಂದು ಡೈರೆಕ್ಟರೇಟ್ ಆಫ್ ಅವರ ವೆಬ್ಸೈಟು www.uahs ಇಲ್ಲಿ ಕೊಟ್ಟಿರೋ uahs.edu.in. ಅವರ ಒಂದು ಟೆಲಿಫೋನ್ ನಂಬರನ್ನು ಕೊಟ್ಟಿದ್ದಾರೆ, ಹಾಗೆ ರಿಜಿಸ್ಟ್ರಾರ್ ನಂಬರು, ಆಮೇಲೆ dean post graduate, dean PG ಅವ್ರದ್ದು, ಹಾಗೆ ಡೀನ್ ಅಗ್ರಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ. ಇದೇನು ನಮಗೆ ಅವಶ್ಯಕತೆ ಬೀಳೋದಿಲ್ಲ. ಸೊ ಆದರೂ ಜಸ್ಟ್ ಅವ್ರ ಇನ್ಫಾರ್ಮೇಷನ್ಗಾಗಿ ಕೊಟ್ಟಿದ್ದಾರೆ.
ಹಾಗೆ ಎಲ್ಲ ಥರದ ಎಲ್ಲ ಯೂನಿವರ್ಸಿಟೀಸ್ದು ಕಾಂಟ್ಯಾಕ್ಟ್ಸ್ ನಂಬರ್ ಇದಾವೆ ಇಲ್ಲಿ. ಆದರೆ ಈಗ ಸದ್ಯಕ್ಕೆ ನಮಗೆ ಅವಶ್ಯಕತೆ ಇರೋದಂದರೆ ಶಿವಮೊಗ್ಗ ಯೂನಿವರ್ಸಿಟಿದಷ್ಟೇ. ಸೊ ಇವೆಲ್ಲ ವೆಬ್ಸೈಟಿಂದು ಇನ್ಫಾರ್ಮೇಷನ್ ಆದ ನಂತರ ಇವಾಗ ಆ್ಯಕ್ಚುಯಲ್ ಆಗಿ ಟೆಂಟೇಟಿವ್ ಕ್ಯಾಲೆಂಡರ್, ಇದು ಟೆಂಟೇಟಿವ್ ಅಂದರೆ ತಾತ್ಕಾಲಿಕವಾಗಿ ಬಿಟ್ಟಿದ್ದಾರೆ ಈಗ ಸದ್ಯಕ್ಕೆ. ಏನಾದರೂ ಅಪ್ಡೇಟ್ಸ್ ಇದ್ದರೂ ಮತ್ತೆ ಈ ಒಂದು ಯೂನಿವರ್ಸಿಟಿ ಒಂದು ವೆಬ್ಸೈಟಲ್ಲಿ ಇದು ಅಪ್ಡೇಟ್ ಆಗ್ತಾ ಇರ್ತದೆ. ಸೊ ಮತ್ತೇನಾದರೂ ಅಪ್ಡೇಟ್ಸ್ ಇದ್ದರೆ ನಿಮಗೆ ನಾನು ಮತ್ತೊಂದು ವಿಡಿಯೋ ಮಾಡಿ ಬಿಡ್ತೇನೆ. ಆದರೆ ಈಗ ಸದ್ಯಕ್ಕೆ ಅವರು ಬಿಟ್ಟಿರೋ ಪ್ರಕಾರ ಟೆಂಟೇಟಿವ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಟೆಂಟೇಟಿವ್ ಅಂತಂದರೆ ತಾತ್ಕಾಲಿಕವಾಗಿ ಬಿಟ್ಟಿದ್ದಾರೆ. ಅಂದರೆ ತಾತ್ಕಾಲಿಕ ಅಂದರೆ ಓಕೆ ಇದೇ ಫೈನಲ್ ಇರುತ್ತೆ, ಆದರೆ ಇನ್ನೂ ಫೈನಲೈಸ್ ಮಾಡೋದು ಏನಾದರೂ ಬಾಕಿ ಇರುತ್ತೆ, ಏನೋ ಪೆಂಡಿಂಗ್ ಇರುತ್ತೆ. ಸೊ ಅಲ್ಲಿ ಮತ್ತೆ ಅವರು ಕ್ಯಾಲೆಂಡರ್ ಇವೆಂಟ್ಸ್ನ ಅಂದರೆ ಇವಾಗ ನಾನು ಹೇಳ್ತಾ ಹೋಗ್ತೀನಿ, ಕಾಲಿಂಗ್ ಆಫ್ ಅಪ್ಲಿಕೇಶನ್ನು 1ನೇ ತಾರೀಕು ಸ್ಟಾರ್ಟ್ ಆಗಿದೆ, ಅಂದರೆ ಈ ಆಗಸ್ಟ್ 1ನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದಾವೆ. ಸೊ ನೀವು ಅಪ್ಲಿಕೇಶನ್ ಹಾಕ್ಕೋಬೋದು, ಅಪ್ಲಿಕೇಶನ್ ಮತ್ತೆ ಚೇಂಜ್ ಮಾಡೋಂಗಿಲ್ಲ ಅವರು. ಆದರೆ ಕೊನೆಯ ದಿನಾಂಕ ಕೊನೆಯ ದಿನಾಂಕ ಈ ತಿಂಗಳು 30 ಅಂತ ಇಟ್ಟಿದ್ದಾರೆ, ಆಗಸ್ಟ್ 30. ಸೊ ಆಗಸ್ಟ್ 30ನೇ ತಾರೀಕು last date of filling up the online application and online payment of the application fees as well as upload of all relevant documents. ಅಂದರೆ ನೀವು ಯಾವುದೇ ಥರದಂಥ ಫೀ ತುಂಬೋದಾಗ್ಬೋದು ಅಥವಾ ಅಪ್ಲಿಕೇಶನ್ ಹಾಕೋದಾಗ್ಬೋದು ಮತ್ತು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದಾಗ್ಬೋದು, ಎಲ್ಲದಕ್ಕೂ ಕೊನೆಯ ದಿನಾಂಕ ಈ ಆಗಸ್ಟ್ ತಿಂಗಳಿನ 30ನೇ ತಾರೀಕು ಕೊನೆ ದಿನಾಂಕ ಆಗಿರುತ್ತೆ. ಸೊ ಇದರಲ್ಲಿ ಏನಾದರೂ ವೇರಿಯೇಷನ್ ಆಗಬಹುದು, ಅದೇನಾದರೂ ವೇರಿಯೇಷನ್ ಆದರೆ ನಾನು ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಯಾಕಂದರೆ ಈಗ ಸ್ಟಾರ್ಟಿಂಗ್ ಅಂತೂ ಆಗಿಬಿಟ್ಟಿದೆ, 1ನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ, ಅದನ್ನು ಮಾತ್ರ ಅಪ್ಡೇಟ್ ಮತ್ತೆ ಬೇರೆ ಅವ್ರು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಸೊ ಈಗ ಅಪ್ಲಿಕೇಶನ್ ಎಂಡ್ ಡೇಟ್ ಏನಿದೆಯಲ್ಲ ಅದು 9ನೇ ತಾರೀಕು ಅಂತ ಫಿಕ್ಸ್ ಆಗಿದೆ. ಹಾಗೆ ಎಕ್ಸಾಮ್ ನಿಮ್ಮದು ಸೆಪ್ಟೆಂಬರ್ 9ನೇ ತಾರೀಕು ಅಂತ ಹೇಳಿ ಫಿಕ್ಸ್ ಆಗಿದೆ. ಸೊ ಅದು ಮುಂದೆ ನಿಮ್ಗೆ ತೋರಿಸ್ತೇನೆ ನಾನು. ಅದರಲ್ಲಿ ಏನಾದರೂ ವೇರಿಯೇಷನ್ ಆಗೋ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಅಲ್ಲಿ ಅದಕ್ಕಾಗಿ ಇವರು ಟೆಂಟೇಟಿವ್ ಅಂತ ಕೊಟ್ಟಿರ್ತಾರೆ, ಫೈನಲೈಸ್ ಮಾಡಿರಂಗಿಲ್ಲ. ಸೊ ಏನಾದರೂ ಅಕಸ್ಮಾತಾಗಿ ವೇರಿಯೇಷನ್ ಆಗ್ಬೋದು, ಮಿಡ್ಲ್ ಏನಾದರೂ ರಜೆ ಆದರೂ ಅಥವಾ ಆ ಥರ ಏನಾದರೂ ಬಂದರೆ ಅಥವಾ ಅಲ್ಲಿ ಏನಾದರೂ ಯೂನಿವರ್ಸಿಟಿಗಳಲ್ಲಿ ತೊಂದರೆ ಆದರೆ ಅವರು ಆ ಒಂದು ಟೈಮ್ ಟೇಬಲಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋತಾರೆ. ಸೊ ಈಗ ಸದ್ಯಕ್ಕೆ ಮಾತ್ರ ಅಂಡರ್ ಗ್ರಾಜುಯೇಟ್ ಡಿಗ್ರಿ ಪ್ರೋಗ್ರಾಮಲ್ಲಿ ಲ್ಯಾಟ್ರಲ್ ಎಂಟ್ರಿ ಏನೋ ಅಪ್ಲಿಕೇಶನ್ ಕರೆದಿದ್ದಾರೆ. ಸೊ ಅದು ಮಾತ್ರ ಈಗ ಸದ್ಯಕ್ಕೆ ಇದೇ ಫೈನಲ್ ಅಂತ ತಿಳ್ಕೊಬೇಕಾಗ್ತದೆ. ನಂತರ ನೆಕ್ಸ್ಟು ನಿಮಗೆ 30ನೇ ತಾರೀಕು ಕೊನೆ ದಿನಾಂಕ ಆಯಿತು. Downloading of admission hall ticket by the candidate for the entrance examination ಅದು 6ನೇ ತಾರೀಕಿಗೆ, 6/9/2024 ಆಫ್ಟರ್ 4 PM ಅಂದರೆ 4 ಗಂಟೆ ನಂತರ. 30ನೇ ತಾರೀಕು ಕೊನೆ ದಿನಾಂಕ ಇದೇ ಏನಾದರೂ ಕನ್ಫರ್ಮ್ ಆದರೆ 30ನೇ ತಾರೀಕು ನಿಮ್ಮದು ಕೊನೆ ದಿನಾಂಕ ಆಗ್ತದೆ ಅಪ್ಲಿಕೇಶನ್ ಹಾಕಲಿಕ್ಕೆ. 30ನೇ ತಾರೀಕು ಆದ ನಂತರ ನೀವು ಸೆಪ್ಟೆಂಬರ್ 6ರವರೆಗೂ ವೇಟ್ ಮಾಡಬೇಕಾಗ್ತದೆ. ಸೆಪ್ಟೆಂಬರ್ 6ನೇ ತಾರೀಕು 4 ಗಂಟೆ ಮೇಲ್ಪಟ್ಟು ಅಂದರೆ ನೀವು ಒಳ್ಳೇದಂತಂದರೆ 7ನೇ ತಾರೀಕಿಗೆ ನೀವು ಅಡ್ಮಿಷನ್ ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಅಥವಾ ಯಾರಾದರೂ 6ನೇ ತಾರೀಕು 4 ಗಂಟೆ ಮೇಲ್ಪಟ್ಟು ಅಡ್ಮಿಷನ್ ಹಾಲ್ ಟಿಕೆಟ್ನ ಒಂದು ಹಾಲ್ ಟಿಕೆಟ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ 6ನೇ ತಾರೀಕು. ನಂತರ ಡೇಟ್ ಆಫ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ನಾನು ಹೇಳಿದೆ ಅಲ್ಲ, ಸೊ 9ನೇ ತಾರೀಕು ಸೆಪ್ಟೆಂಬರ್ 2024, 9/9/2024 10:30ಗೆ ನಿಮ್ಮ ನಿಮ್ಮ ವಿಶ್ವವಿದ್ಯಾಲಯಗಳ ಒಂದು ಇದು ಎಕ್ಸಾಮಿನೇಷನ್ ಸೆಂಟ್ರಲ್ಲೇ ಎಕ್ಸಾಮ್ ನಡೀತದೆ. ಸೊ ಧಾರವಾಡ ಕ್ಯಾಂಪಸ್ ಅಂಡ್ರೆ ಯಾರ್ಯಾರು ಬರ್ತಾರಲ್ಲ ಅವ್ರಿಗೆಲ್ಲರಿಗೂ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಸ್ಟೋನ್ ಬಿಲ್ಡಿಂಗ್ ಏನಿದೆ ಅಲ್ಲ ಅಲ್ಲಿ ಎಕ್ಸಾಮ್ ನಡೀತದೆ ನಿಮಗೆಲ್ಲರಿಗೂ. ರಾಯಚೂರು ಅವ್ರದ್ದು ಮೇನ್ ಕ್ಯಾಂಪಸಲ್ಲಿ ನಡೀತದೆ, ಶಿವಮೊಗ್ಗ ಅವ್ರ ಮೇನ್ ಕ್ಯಾಂಪಸಲ್ಲಿ ನಡೀತದೆ. ಅದೇ ಥರ ಬೆಂಗಳೂರು GKVK ಅವ್ರದ್ದು ಮೇನ್ ಕ್ಯಾಂಪಸಲ್ಲಿ ನಡೀತದೆ ಅಥವಾ VC ಫಾರ್ಮಲ್ಲಿ, ಅದು ಹೇಳ್ತೇನೆ ನಿಮಗೆ. ಅವರವರ ಮುಖ್ಯ ವಿಶ್ವವಿದ್ಯಾಲಯಗಳಲ್ಲಿ ಅವರ ಎಂಟ್ರೆನ್ಸ್ ಎಕ್ಸಾಮ್ ನಡೀತದೆ. ಸೊ ಇಲ್ಲಿ ಯಾವುದೇ ಥರ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. 9ನೇ ತಾರೀಕು ಸೆಪ್ಟೆಂಬರ್ 9ನೇ ತಾರೀಕು 2024 10:30ಗೆ ಎಕ್ಸಾಮ್ ನಡೀತಿದೆ. ಸೊ ಎಲ್ಲರೂ ಆದಷ್ಟು 1 ಗಂಟೆ ಮುಂಚಿತವಾಗಿಯೇ ಒಂದು ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗ್ರಿ. ಯಾಕಂತಂದರೆ ಅಲ್ಲಿ ಏನಾರು ಹೆಚ್ಚು ಕಡಿಮೆ ಅವ್ರು ಏನಾದ್ರು ಅನೌನ್ಸ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಕ್ಯಾಂಡಿಡೇಟ್ಗಳು ಯಾರು ಲೇಟ್ ಮಾಡೋಕ್ಕೆ ಹೋಗಬೇಡ್ರಿ. 9ನೇ ತಾರೀಕಿಗೆ 9 ಗಂಟೆ ಅಥವಾ ಮ್ಯಾಕ್ಸಿಮಮ್ ಅಂದರೆ 10 ಗಂಟೆಗೆ ಅಂದರೆ ನೀವೆಲ್ಲರೂ ಅಲ್ಲಿ ರೀಚ್ ಇರೋ ಥರ ನೋಡ್ಕೊಳ್ರಿ. ನಂತರ announcement of entrance examination key answers ಅವತ್ತೇ 4 ಗಂಟೆ ಮೇಲ್ಪಟ್ಟು ನೀವು ಎಕ್ಸಾಮ್ ಬರೆದಿದ್ದ ದಿನಾನೇ ನಿಮಗೆ 4 ಗಂಟೆಗೆ 9ನೇ ತಾರೀಕಿಗೆ 4 ಗಂಟೆ ಮೇಲ್ಪಟ್ಟು ನಿಮಗೆ ಕೀ ಆನ್ಸರ್ಸ್ನ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರೆ. ಇವ್ರದ್ದೇ ಆದಂಥ ವೆಬ್ಸೈಟ್, ನನ್ನ ವೆಬ್ಸೈಟ್ನ ನಿಮಗೆ ಇವ್ರದ್ದು ವೆಬ್ಸೈಟನ್ನು ಏನಿದೆಯಲ್ಲ ಅದನ್ನು ನಿಮ್ಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಸೊ ಆ ಕೊಟ್ಟ ನಂತರ ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು ಅವತ್ತೇ. ಇಲ್ಲಾಂದರೆ ನಾನು ಮತ್ತೆ ಆ ಕೀ ಆನ್ಸರ್ಸ್ನು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೇನೆ. ಅವತ್ತಿನ ಪೇಪರ್ನ ಆ ಒಂದು ಕೀ ಆನ್ಸರ್ಸ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೇನೆ. ಸೊ ನೀವು ಅಲ್ಲಿ ಏನಾದರೂ ನೋಡ್ಕೋಬೋದು. ಅಥವಾ ಕೀ ಆನ್ಸರ್ಸು ಕೆಲವೊಮ್ಮೆ ಆನ್ಸರ್ಸು ಸ್ವಲ್ಪ ಗ್ರೇಸ್ ಬರುತ್ತಲ್ಲ, ಆ ಥರ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಅಲ್ಲಿ ಸ್ವಲ್ಪ ನಿಮಗೆ ಅವಕಾಶ ಕೊಟ್ಟಿರ್ತಾರೆ, ಕಾಲಾವಕಾಶನ. ನೀವು ಅದನ್ನು ಮತ್ತೆ ನೀವು ಅವ್ರಿಗೆ ತಿಳಿಸ್ಕೊಟ್ರೆ ಅಥವಾ ಅವರು ನಿಮಗೆ ಒಂದು ಮೇಲ್ ಐಡಿನ ಕೊಟ್ಟಿರ್ತಾರೆ, ಆ ಮೇಲ್ ಐಡಿಗೆ ನೀವು ಮೇಲ್ ಮಾಡೋ ಥರ ಆ ಥರ ಅಲ್ಲಿ ಇರ್ತದೆ, ನಿಮ್ಗೆ ಅವತ್ತು ನಾನು ತಿಳಿಸ್ಕೊಡ್ತೇನೆ. ಸೊ ಸದ್ಯಕ್ಕೆ ನಮಗೀಗ 9ನೇ ತಾರೀಕಿಗೆ ನಿಮ್ಮದು ಎಂಟ್ರೆನ್ಸ್ ಎಕ್ಸಾಮ್ ಎಲ್ಲರಿಗೂ ಗೊತ್ತಾಯ್ತಾ ಕ್ಲಿಯರಾಗಿ. 6ನೇ ತಾರೀಕಿಗೆ ನಿಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತದೆ. 9ನೇ ತಾರೀಕು ಸೆಪ್ಟೆಂಬರ್ ಎಕ್ಸಾಮ್ ಇರ್ತದೆ. ಅವತ್ತೇ 9ನೇ ತಾರೀಕಿಗೆ 4 ಗಂಟೆ ಮೇಲೆ ಕೀ ಆನ್ಸರ್ಸ್ನ ಬಿಡ್ತಾರೆ. Verification of application and relevant document at respective registrar's office of farm universities. 9ನೇ ತಾರೀಕಿಗೆ ನಿಮಗೆ ಎಕ್ಸಾಮ್ ಆದ ನಂತರನೇ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತದೆ. ನಿಮ್ಮ ನಿಮ್ಮ ಯೂನಿವರ್ಸಿಟಿಯಲ್ಲಿ ನೀವು ಎಲ್ಲಿ ಎಕ್ಸಾಮ್ ಬರೆದಿರ್ತೀರಲ್ಲ ಅಲ್ಲೇ ಮಧ್ಯಾಹ್ನದ ನಂತರ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತದೆ. ಸೊ ಎಲ್ಲರೂ ದಯಮಾಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಳ್ಳೇಬೇಕು. ಯಾಕಂತಂದರೆ ನೀವು ಸ್ಪೆಷಲ್ ಕ್ಯಾಟಗರಿ ಕೋಟಾ, PH ಅಂದರೆ ಹ್ಯಾಂಡಿಕ್ಯಾಪ್ಟು ಅಥವಾ NCC ಮಾಡಿರ್ತೀರ ಅಥವಾ ಸ್ಪೋರ್ಟ್ಸ್ ಕೋಟಾ ಇರ್ತದೆ. ನೀವು ಕಂಪಲ್ಸರಿಯಾಗಿ ಈ ಕೋಟಾ ಕ್ಲೇಮ್ ಮಾಡ್ಕೋಬೇಕಂತಂದರೆ ನೀವು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಕಂಪಲ್ಸರಿ ಮಾಡಿಕೊಳ್ಳೇಬೇಕಾಗ್ತದೆ. ಇವರಂತ ಅಷ್ಟೇ ಅಲ್ಲ, ಎಕ್ಸಾಮ್ ಬರೆದಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮರಿಲಾರದೆ ನಿಮ್ಮ ನಿಮ್ಮ ರೆಸ್ಪೆಕ್ಟಿವ್ ರಿಜಿಸ್ಟ್ರಾರ್ ಆಫೀಸ್ ಇರ್ತದೆ ಅಥವಾ ನಿಮ್ಮ ಎಕ್ಸಾಮ್ ಸೆಂಟ್ರಲ್ಲಿ ನೀವು ಕೇಳ್ರಿ, ನಿಮ್ಗೆ ಹೇಳ್ತಾರೆ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲಿ ನಡೀತಾ ಇದೆ ಅಂತೇಳಿ. ನನಗೆ ತಿಳಿದಿರೋ ಪ್ರಕಾರ ಆಲ್ಮೋಸ್ಟ್ ಆಲ್ ಆಡಳಿತ ಭವನ ಅಂತ ಇರ್ತದಲ್ಲ ನಿಮ್ಮ ವಿಶ್ವವಿದ್ಯಾಲಯದಲ್ಲಿ, ಆಡಳಿತ ಭವನದಲ್ಲಿ ರಿಜಿಸ್ಟ್ರಾರ್ ಆಫೀಸ್ ಇರ್ತದೆ ಅಥವಾ ಡೀನ್ ಆಫೀಸ್ ಅಂತ ಇರ್ತದೆ. ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡ್ತಾರೆ. ಎಲ್ಲದ್ರದ್ದು ಒಂದು ಜೆರಾಕ್ಸ್ ಪ್ರತಿಯನ್ನು ನೀವು ಇಟ್ಕೊಡ್ರಿ. ಅಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೇನು ತೊಗೊಂಡಿರ್ತೀರಲ್ಲ ಎಲ್ಲದ್ರದ್ದು, ಮತ್ತು ನಿಮ್ಮ ಸ್ಪೆಷಲ್ ಕ್ಯಾಟಗರಿ ಕೋಟಾ ಏನಾದರೂ ಇದ್ದರೆ, ಏನಾದರೂ ಅಪ್ಲೈ ಆಗೋ ಥರ ಇದ್ದರೆ ಅವೆಲ್ಲದ್ರದ್ದು ಡಾಕ್ಯುಮೆಂಟ್ನ ನೀವು ವೆರಿಫೈ ಮಾಡ್ಕೊಳ್ಳೇಬೇಕಾಗ್ತದೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕೋಬೇಕಾದ್ರೆ ಏನೇನು ಅಪ್ಲಿಕೇಶನ್ ಡಾಕ್ಯುಮೆಂಟ್ನ ಕೊಟ್ಟಿರ್ತೀರ ಅದ್ರದ್ದೆಲ್ಲದ್ರದ್ದು ಜೆರಾಕ್ಸನ್ನು ಇನ್ನೊಮ್ಮೆ ವೆರಿಫೈ ಮಾಡ್ಕೊಳ್ಳೇಬೇಕು. ಇಲ್ಲಾಂದರೆ ನಿಮಗೆ ಮುಂದೆ ನಿಮ್ಮ ಸ್ಪೆಷಲ್ ಕ್ಯಾಟಗರಿ ಕ್ಲೇಮ್ ಆಗೋದು ತುಂಬ ಕಷ್ಟ ಆಗ್ತದೆ. ಸೊ ದಯಮಾಡಿ ಎಲ್ಲರೂ ಅವತ್ತೇ 9ನೇ ತಾರೀಕಿಗೆ 3 ಕೆಲಸ ಆಗ್ತವೆ. ಒಂದು ನಿಮ್ಮ ಎಕ್ಸಾಮ್ ಅವತ್ತೇ ನಡೆಯುತ್ತೆ, ನಂತರ ಕೀ ಆನ್ಸರ್ಸ್ ಅವತ್ತೇ 4 ಗಂಟೆ ಮೇಲೆ ಬಿಡ್ತಾರೆ. ಅವತ್ತೇ 9ನೇ ತಾರೀಕಿಗೆ ನೀವು ನಿಮ್ಮ ಡಾಕ್ಯುಮೆಂಟ್ನ ವೆರಿಫೈ ಮಾಡಿಕೊಳ್ಳೇಬೇಕು. ಓಕೆ, ಇದನ್ನು ಮರೆಯೋಕೆ ಹೋಗಬೇಡ್ರಿ ಯಾರು. ಅದಾದ ನಂತರ next objections of key answers. ಅದೇ ನಾನು ಹೇಳ್ದಲ್ಲ ನಿಮಗೀಗ 12/9/2024 ಬಿಫೋರ್ 1 ಗಂಟೆ ಒಳಗಡೆ ಸೊ ನೀವೇನಾದರೂ ನಿಮ್ಮ ಕೀ ಆನ್ಸರ್ಸ್ ಬಿಟ್ಟಿರ್ತಾರಲ್ಲ, ಅದರಲ್ಲಿ ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ಅವರೊಂದು ಮೇಲ್ ಐಡಿ ಕೊಟ್ಟಿರ್ತಾರೆ ನಿಮಗೆ ಆ ಒಂದು ವೆಬ್ಸೈಟಲ್ಲಿ. ಆ ಮೇಲ್ ಐಡಿಗೆ 9ನೇ ತಾರೀಕಿಗೆ ಎಕ್ಸಾಮ್ ಆದ ನಂತರ 10, 11, 12 3 ದಿನ ಕಾಲಾವಕಾಶ ಕೊಟ್ಟಿರ್ತಾರೆ ನಿಮಗೆ. 12ನೇ ತಾರೀಕಿನ ಒಳಗಾಗಿ ನೀವೊಂದು ಆ ಮೇಲ್ ಐಡಿಗೆ ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ನೀವು ಮೇಲ್ ಮಾಡಬೇಕು. ಏನಾದರೂ ಕೀ ಆನ್ಸರ್ಸಲ್ಲಿ ತಪ್ಪಿದ್ದರೆ ಅದನ್ನು ಕ್ರಾಸ್ ವೆರಿಫೈ ಮಾಡಿಕೊಂಡು ನಿಮ್ಮ ಕೋರ್ಸ್ ಟೀಚರ್ಸ್ ಹತ್ರ ಕೇಳ್ಕೊಡ್ರಿ, ಅಥವಾ ನನಗೆ ಸಾಧ್ಯದಷ್ಟು ನಾನು ತಿಳಿಸ್ಕೊಡ್ತೇನೆ. ಸೊ ಏನಾದರೂ ವೇರಿಯೇಷನ್ ಆಗಿದ್ದರೆ ಕೀ ಆನ್ಸರ್ಸಲ್ಲಿ ಬಿಫೋರ್ 12/9/2024, 12 1 ಗಂಟೆ ಮುಂಚಿತವಾಗಿಯೇ, ಅಂದರೆ ಮಧ್ಯಾಹ್ನ 1 ಗಂಟೆಯ ಒಳಗೇ ನೀವು ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ನೀವು ಆ ಒಂದು ಮೇಲ್ ಐಡಿಗೆ ಮೇಲ್ ಮಾಡಬೇಕಾಗ್ತದೆ. ನಂತರ announcement of entrance examination marks on the website. ವೆಬ್ಸೈಟಲ್ಲಿ ನಿಮ್ಮ ಮಾರ್ಕ್ಸು ಸೆಪ್ಟೆಂಬರ್ 18ನೇ ತಾರೀಕಿಗೆ 4 ಗಂಟೆ ಮೇಲೆ ನಿಮ್ಮ ಒಂದು ಅಂಕಗಳು ಡಿಸ್ಪ್ಲೇ ಆಗ್ತವೆ. ಅದರಲ್ಲಿ ನೀವು ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬೇಕು ಎಂದು 18ನೇ ತಾರೀಕಿನ 4 ಗಂಟೆ ಮೇಲ್ಪಟ್ಟು. ಅನೌನ್ಸ್ಮೆಂಟ್ ಆಫ್ ಮೆರಿಟ್ ಲಿಸ್ಟ್, ಆ ಮಾರ್ಕ್ಸು ಅನೌನ್ಸ್ ಆಗ್ತದಲ್ಲ ನಿಮ್ಮದು, ಅಂದರೆ ನೀವು 50ಕ್ಕೆ ಎಷ್ಟು ತೊಗೊಂಡಿರಾ ಅಂತೇಳಿ. ನಿಮ್ಮ CGPA ಅಥವಾ ನಿಮ್ಮ OGPA ಇಲ್ಲಿ ಬರೋದಿಲ್ಲ, ಇಲ್ಲಿ ಕನ್ಸಿಡರ್ ಆಗೋದಿಲ್ಲ. ನೀವು 50ಕ್ಕೆ ಎಷ್ಟು ಅಂಕಗಳನ್ನು ತೊಗೊಂಡಿರಾ ಅಂತ ಹೇಳಿ, ಅಂದರೆ ನಿಮ್ಮ ಪರೀಕ್ಷೆ ಒಂದು ಎಕ್ಸಾಮ್ಸ್ ಎಂಟ್ರೆನ್ಸ್ ಎಕ್ಸಾಮ್ 50 ಅಂಕಗಳಿಗಿರ್ತದೆ. ಸೊ 50ಕ್ಕೆ ನೀವು ಎಷ್ಟು 40, 45, 50 ಯಾವ ಥರ ಎಷ್ಟು ತೊಗೊಂಡಿದ್ದೀರಾ ಅನ್ನೋದನ್ನ ಡಿಸ್ಪ್ಲೇ ಆಗ್ತದೆ. ಸೊ ನೀವು ಅದನ್ನು ನೋಡ್ಕೊಳ್ಬೋದು. ಇಷ್ಟೆಲ್ಲ ಆದ ನಂತರ 25/9/2024 4 ಗಂಟೆ ನಂತರ, ಸೊ 4 ಗಂಟೆ ನಂತರನೇ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರೆ. ಸೊ 4 ಅಂದರೆ 6-7 ಗಂಟೆ ಆಗ್ತದೆ. ಅದಾದ 25ನೇ ತಾರೀಕು September announcement of merit list. Merit list ಯಾವ ಆಧಾರದ ಮೇಲೆ ಅನೌನ್ಸ್ ಆಗ್ತದೆ ಅಂದರೆ ನಿಮ್ಮ ಒಂದು OGPA plus ನೀವು ತೊಗೊಂಡಿರೋ ಎಂಟ್ರೆನ್ಸ್ ಎಕ್ಸಾಮಲ್ಲಿ ತೊಗೊಂಡಿರುವಂಥ ಮಾರ್ಕ್ಸು ಇದು ಎರಡೂ ಸೇರಿಸಿ ನಿಮ್ಮ ಮೆರಿಟ್ ಅನೌನ್ಸ್ ಆಗ್ತದೆ. ಸೊ ಮೆರಿಟ್ ಅಂದರೆ ಇವೆಷ್ಟೇ, ಇಲ್ಲಿ ಕೆಟಗರಿ ಯಾವುದೇ ಥರದ್ದನ್ನು ಕನ್ಸಿಡರ್ ಮಾಡೋದಿಲ್ಲ ಫಸ್ಟಿಗೆ ಅವರು, ಅಂದರೆ ನಿಮ್ಮ ಕೆಟಗರಿ ಎಲ್ಲ ಆಮೇಲೆ ಅಪ್ಲೈ ಆಗ್ತದೆ. ಸೊ ಫಸ್ಟಿಗೆ ಮೆರಿಟನ್ನು ನಿಮ್ಮ CGPA ಅಂದರೆ ನೀವು ಡಿಪ್ಲೊಮೊದಲ್ಲಿ 2 ವರ್ಷ ಡಿಪ್ಲೊಮೊ ಆದ ನಂತರ ನಿಮ್ಮ 2 ವರ್ಷದ ಅವಧಿಯಲ್ಲಿ ನೀವು ಎಷ್ಟು OGPA, ಈಗ ಫಾರ್ ಎಕ್ಸಾಂಪಲ್ ನೀವೇನಾದರೂ ಅಕಸ್ಮಾತ್ 8 ಒಂದು CGPAನ ಮೇಂಟೈನ್ ಮಾಡಿದರೆ, 8 ಅಂದರೆ 80, 8 CGPAನ ಮೇಂಟೈನ್ ಮಾಡಿದ್ದೀರಾ ಅಂತಂದರೆ ಸೊ ಅದರ ಒಂದು ಅರ್ಧ ಅಂದರೆ 8ರ ಅರ್ಧ ಅಂದರೆ 40. ಸೊ ಅದರದ್ದೊಂದು 40 ಪ್ಲಸ್ ನೀವು ಇಲ್ಲಿ ಏನಾದರೂ ಅಕಸ್ಮಾತ್ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಅಂದರೆ ಲ್ಯಾಟ್ರಲ್ ಎಂಟ್ರಿಯಲ್ಲಿ ಏನಾದರೂ 40 ತೊಗೊಂಡ್ರು, 50ಕ್ಕೆ 40 ತೊಗೊಂಡಿರಾ ಅಂತಂದರೆ ಸೊ ನಿಮ್ಮ OGPಯದ್ದು 0.5% ಅಂದರೆ 40 ಪ್ಲಸ್ ತಡೀರಿ ನಿಮ್ಗೆ ಹೇಳ್ತೇನೆ. ಸೊ ನೀವೇನಾದರೂ CGPA ನಿಮ್ಮದು 8 ಇದೆ ಅಂತ ಅಂದ್ಕೊಳ್ರಿ, 8 ಇದೆ ಅಂತಂದರೆ ಸೊ ಅದರ ಅರ್ಧ ಅಂತಂದರೆ 40% ಆಗ್ತದೆ. ಸೊ ಪ್ಲಸ್ ನೀವು CETಯಲ್ಲಿ 40 ತೊಗೊಂಡಿರ ಅಂತಂದರೆ 2 ಸೇರಿ 80 ಆಗ್ತದೆ. ಸೊ ಈ 80 ಅಂಕ ಏನು ಬರ್ತದಲ್ಲ ಇದು ನಿಮ್ಮದು ಫೈನಲು. ಮಾರ್ಕ್ಸ್ ಬಿಟ್ಟಿರುವಾಗ ಈ 80 ಕೊಡೋಂಗಿಲ್ಲ, ನೀವು ಎಷ್ಟು ತೊಗೊಂಡಿರೋ ಡಿಪ್ಲೊಮೊ CETಗೆ ಅದಷ್ಟೇ ಕೊಟ್ಟಿರ್ತಾರೆ. ಅದಾದ ನಂತರ ಇಲ್ಲಿ ಏನಿದೆ ಅಲ್ಲ ಮೆರಿಟ್ ಲಿಸ್ಟ್ ಅಂತ ಏನು ಹೇಳಿದ್ನಲ್ಲ ನಿಮ್ಗೆ ನಾನು 9ನೇದು, ಈ ಮೆರಿಟ್ ಲಿಸ್ಟಲ್ಲಿ ಈ ಒಂದು ನಿಮ್ಮ CGPA plus ನೀವು ಎಂಟ್ರೆನ್ಸ್ ಎಕ್ಸಾಮಲ್ಲಿ ತೊಗೊಂಡಿರೋ ಅಂಕ ಎರಡೂ ಸೇರಿ 80 ಅಂದರೆ ಇದರ ಆಧಾರದ ಮೇಲೆ ನಿಮಗೆ ಒಂದು ಮೆರಿಟನ್ನು ಅವರು ಅನೌನ್ಸ್ ಮಾಡ್ತಾರೆ. ಸೊ ನಿಮ್ಮ ಮೆರಿಟು 1ರಿಂದ ಒಂದು ಸುಮಾರು 300, 350, 400ವರೆಗೂ ಮೆರಿಟ್ ಹೋಗ್ತಾ ಇರ್ತದೆ. ಸೊ ಅಲ್ಲಿ ನಿಮ್ಮ ಒಂದು ಪ್ಲೇಸ್ ಎಲ್ಲಿದೆ ಅನ್ನೋದು ನೀವು ಅವತ್ತು ನೋಡ್ಕೋಬಹುದು. ಯಾವತ್ತು? 25ನೇ ತಾರೀಕು. 25ನೇ ತಾರೀಕು ಆದ ನಂತರ for candidate seeking admissions under special category, ಇಲ್ಲಿ ನೋಡಿ ಈಗ ಬಂತು ನೋಡ್ರಿ, ಇಲ್ಲಿ 28ನೇ ತಾರೀಕಿಗೆ ನಿಮ್ಮ ಕೌನ್ಸಿಲಿಂಗ್ ಸ್ಟಾರ್ಟ್ ಆಕೈತಿ. 25ಕ್ಕೆ ನಿಮ್ಮ ಮೆರಿಟ್ ನೋಡ್ಕೊಂಡ್ರಿ, 25ಕ್ಕೆ ಮೆರಿಟ್ ನೋಡ್ಕೊಂಡು ಕೂಡಲೇ ನಿಮ್ಗೆ ಆಮೇಲೆ for candidate seeking admissions under special category only physical verification of document at College of Agriculture Navile, ಶಿವಮೊಗ್ಗದ್ದು main ಕ್ಯಾಂಪಸ್ಸಿಗೆ, ನವಿಲೆ ಕ್ಯಾಂಪಸ್ಸಲ್ಲಿ, ಅಂದರೆ ಇದು ಇರುವಂಕಿ ಅಲ್ಲ, ನವಿಲೆ ಕ್ಯಾಂಪಸ್ಸಲ್ಲಿ 28ನೇ ತಾರೀಕಿಗೆ ನೀವು for candidate seeking admissions under special category ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಸ್ಪೋರ್ಟ್ಸ್ ಕೋಟಾದಲ್ಲಾಗ್ಬೋದು, ಅಥವಾ NCC, NSS ಈ ಥರದ ಒಂದು ಸ್ಪೆಷಲ್ ಕ್ಯಾಟಗರಿ ಕೋಟಾದ ಅಂಡರ್ ನೀವೇನಾದರೂ ಸೀಟ್ನ ಪಡೆದುಕೊಳ್ಬೇಕಂತ ಇದ್ರಿ, ಅಡ್ಮಿಷನ್ ಈಗ ಅಪ್ಲಿಕೇಶನ್ ಹಾಕೋಬೇಕಾದ್ರೆ ನಿಮ್ಗೆ ಕೇಳ್ತದೆ ಅಲ್ಲಿ whether you are special category quota, ಅಂದರೆ ಅಲ್ಲಿ ಹ್ಯಾಂಡಿಕ್ಯಾಪ್ಟು ಅಥವಾ ನೀವು ನ್ಯಾಷನಲ್ ಲೆವೆಲಲ್ಲಿ ಏನಾದರೂ ಸ್ಪೋರ್ಟ್ಸ್ ಆಡಿದರೆ ಅದು ಕ್ಲೇಮ್ ಮಾಡ್ಕೋಬೋದು, ಈ ಥರ ಇರ್ತದೆ. ನೀವೇನಾದರೂ ಅಪ್ಲಿಕೇಶನಲ್ಲಿ ನೀವು ಕೊಟ್ಟಿದ್ದರೆ ಅದನ್ನು ವೆರಿಫೈ ಮಾಡಿಸ್ಕೊಂಡು ನಂತರ 28ನೇ ತಾರೀಕು ನೀವು ನವಿಲೆ ಕ್ಯಾಂಪಸ್ಸಿಗೆ ಫಿಸಿಕಲಿಗೆ ಹೋಗಬೇಕಾಗ್ತದೆ. ಇದು ಆನ್ಲೈನ್ ಆಗೋದಿಲ್ಲ, ನೀವೇ ಖುದ್ದಾಗಿ ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ ಡಾಕ್ಯುಮೆಂಟ್ ವೆರಿಫೈನ ಮಾಡ್ತಾರೆ, ಅವತ್ತು ವೆರಿಫೈ ಮಾಡಿಸ್ಕೋಬೇಕಾಗ್ತದೆ 28ನೇ ತಾರೀಕು. ಮತ್ತೊಂದು ಹೇಳ್ತಾ ಇದ್ದೀನಿ, ಇವೆಲ್ಲ ಕ್ಯಾಲೆಂಡರ್ ಇವೆಂಟ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗ್ಬೋದು. ಇವೇನಾದರೂ ಅಕಸ್ಮಾತ್ ಈ ಡೇಟಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಆದರೆ ಸದ್ಯಕ್ಕೆ ಮಾತ್ರ ಈ ಡೇಟ್ನ ಅವರು ಫಿಕ್ಸ್ ಮಾಡಿದ್ದಾರೆ. ಇದೇ ಡೇಟ್ ಪ್ರಕಾರ ಎಕ್ಸಾಮಿನೇಷನ್ಸ್ ಮತ್ತು ಇವೆಲ್ಲ ಕ್ಯಾಲೆಂಡರ್ ಇವೆಂಟ್ಸ್ ಏನಿದಾವಲ್ಲ ಇದೇ ಪ್ರಕಾರ ನಡೀತಾ ಹೋಗ್ತದೆ. ಸದ್ಯಕ್ಕೆ ಮಾತ್ರ ಇದೇ ಈಗ ಫೈನಲ್ ಅಂತ ತಿಳ್ಕೊಳ್ಳೋದು. ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ, ಅಂದರೆ 28ನೇ ತಾರೀಕು ಇರೋದು ಮತ್ತೆ ಮುಂದೆ ಹೋಗ್ಬೋದೇನೋ, ಅಲ್ಲಿ ಹಾಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ನಿಮ್ಗೆ ಖಂಡಿತವಾಗಿ ತಿಳಿಸ್ಕೊಡ್ತಾ ಇರ್ತೇನೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಅವಾಗವಾಗ ತೆಗೆದು ನೋಡ್ತಾ ಇರ್ರಿ. ನಾನು ನಿಮ್ಗೆ ಆದಷ್ಟು ಅಪ್ಡೇಟ್ಸನ್ನು ಕೊಡಲಿಕ್ಕೆ ಸಾಧ್ಯ ಆದಷ್ಟು ಟ್ರೈ ಮಾಡ್ತೇನೆ. ಸೊ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗ್ತದೆ. ನೀವು ವೆರಿಫೈ ಮಾಡಿಸ್ಕೊಂಬರೋರು 28ನೇ ತಾರೀಕಿಗೆ ಹೋಗಬೇಕು, ಕರೆಕ್ಟಾಗಿ ನೋಡ್ಕೊರಿ. ಅಂದರೆ 28ನೇ ತಾರೀಕು ಹೋಗಲಿಲ್ಲ ಅಂದರೆ ನಿಮ್ಮದು ಸ್ಪೆಷಲ್ ಕ್ಯಾಟಗರಿ ಕೋಟಾ ನೀವು ಅಪ್ಲೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಮ್ಯಾಗ ನೀವು ಇಲ್ಲಿ ಹೋಗಿ ಇಷ್ಟೆಲ್ಲ ಮಾಡಿರ್ತೀರಿ, ಆಮ್ಯಾಗ ನೀವು ಸ್ಪೆಷಲ್ ಕ್ಯಾಟಗರಿ ಕೋಟಾ ಅಲ್ಲಿ ಹೋಗಿ ವೆರಿಫೈ ಮಾಡಲಿಲ್ಲ, ನಿಮ್ಗೆ ಅವ್ರು ಅಲೋ ಮಾಡಿಕೊಡೋಂಗಿಲ್ಲ ಸ್ಪೆಷಲ್ ಕ್ಯಾಟಗರಿ ಕೋಟಾ ಅಂದರೆ. ನೀವು ಆಮ್ಯಾಗ ಜನರಲಾಗಿ ಅಪ್ಲೈ ಮಾಡ್ಬೇಕಾಕೈತಿ. ಸೊ ಹಾಗಾಗಿ ಆಮೇಲೆ 11ನೇ ತಾರೀಕು ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಕೈತಿ ಬೈ ಕ್ಯಾಂಡಿಡೇಟ್ಸ್. 1/10/2024 ಅಕ್ಟೋಬರ್ 1ನೇ ತಾರೀಕಿಗೆ ನಿಮ್ಮದು ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಕೈತಿ. ಸೊ ಆಪ್ಷನ್ ಎಂಟ್ರಿನಾಗ ನಿಮ್ಗೆ ನಾನು ಆಪ್ಷನ್ ಎಂಟ್ರಿ ಮಾಡೋದು ಹೆಂಗೆ ಅನ್ನೋದು ಬೇಕಾದ್ರೆ ನಿಮ್ಗೆ ಒಂದು ವೀಡಿಯೋ ಮಾಡಿ ಕಳಿಸ್ತೇನೆ ಅಂತ ಬೇಕಾದ್ರೆ ನಿಮ್ಗೆ ಆಪ್ಷನ್ ಎಂಟ್ರಿ ಮಾಡೋದು ನಿಮ್ಮ ಕಾಲೇಜ್ಗಳು ಸೆಲೆಕ್ಟ್ ಮಾಡೋದು ಇರ್ತೈತಿ ನಿಮ್ಮ ಪ್ರಿಫರೆನ್ಸ್ ಮ್ಯಾಗ. ಅಂದರೆ ಫಸ್ಟ್ ಯಾವ ಕಾಲೇಜ್ ನಿಂಗೆ ಸೀಟ್ ಬೇಕಂತ ನಿನ್ಗೆ ಆಸೆ ಇರ್ತೈತಿ, ಅದನ್ನೆಲ್ಲ ನೀವು ಯಾವ್ಯಾವ ಯೂನಿವರ್ಸಿಟಿನಾಗ ನನಗೆ ಎಷ್ಟು ಸೀಟ್ ಅದ ಅನ್ನೋದು ನೋಡ್ಕೋಬೇಕಾಕೈತಿ ಫಸ್ಟ್ ಆಫ್ ಆಲ್. ಅದನ್ನು ನಾನು ನಿಮಗೆ ಮತ್ತೊಂದು ವೀಡಿಯೋ ಮಾಡಿರ್ತೇನೆ ಅಂತ ಹೇಳೀನಿ. ಸೊ ಅದನ್ನು ನೋಡಿದ ಮ್ಯಾಗ ನಿಮ್ಗೆ ಐಡಿಯಾ ಬರ್ಬೇಕು, ನನಗೆ ನನ್ನ ಕೆಟಗರಿಗೆ ಅಥವಾ ನನ್ನ ಸ್ಪೆಷಲ್ ಕೆಟಗರಿನಾಗ ನನ್ನ ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ನನಗೆ ಎಲ್ಲಿ ಸೀಟ್ ಸಿಗ್ತೈತಿ ಅನ್ನೋದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೋಬೇಕು ನಾವು. ಅದ್ರ ಪ್ರಕಾರ ನೀವು ಅಂದರೆ ಧಾರವಾಡ ಯೂನಿವರ್ಸಿಟಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀರಿ ಅನ್ಕೋರಿ, ಧಾರವಾಡ ಮೇನ್ ಯೂನಿವರ್ಸಿಟಿನೇ ನಿಮ್ಗೆ ಸೀಟೇ ಇರಂಗಿಲ್ಲ. ಸೊ ಹಾಗಿದ್ದಾಗ ನೀವು ಅದನ್ನು ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಅವಶ್ಯಕತೆನೇ ಇರಂಗಿಲ್ಲ. ಅಕಸ್ಮಾತ್ ಕೊಟ್ಟರೆ ನಿಮ್ಗೆ ಲಾಸ್ ಆಕೈತಿ. ಹಾಗಾಗಿ ನಾವೇನು ಮಾಡ್ಕೋಬೇಕು, ನಮ್ಮ ಕೆಟಗರಿಗೆ ನಮ್ಮ ಕೋಟಾ ಎಲ್ಲಿ ಅಪ್ಲೈ ಆಗ್ತಿರ್ತದಲ್ಲ ಅಲ್ಲಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕಾಕೈತಿ. ಸೊ ಜನರಲ್ನಾಗ ಕಾಂಪಿಟೇಟ್ ಮಾಡಕತ್ತಿ ಅಂದರೆ ನೀ ಎಲ್ಲಿ ಕೊಟ್ಟರು ನಡಿತೈತಿ. ಸೊ ನೀ ಧಾರವಾಡ ಫಸ್ಟ್ ಕೊಟ್ಟರು ನಿಂಗೆ ಜನರಲ್ನಾಗ ಸಿಕ್ಕ ಸಿಗ್ತೈತಿ. ಅಕಸ್ಮಾತ್ ಏನಾರು ನಿಮಗೆ ಮಾರ್ಕ್ಸ್ ಕಡಿಮೆ ಇತ್ತು, ನನಗೆ ನನ್ನ ಕೋಟಾ ಮ್ಯಾಗ ನನ್ನ ಕೆಟಗರಿ ಮ್ಯಾಗ ನಾನು ಸೀಟ್ ತೊಗೋಬೇಕು ಅನ್ನಕತ್ತೇನಂದ್ರೆ ನೀವು ಸ್ವಲ್ಪ ತಲೆ ಓಡಿಸಿ ನೀವು ಆಪ್ಷನ್ ಎಂಟ್ರಿ ಮಾಡ್ಬೇಕಾಕೈತಿ. ಹಂಗೆ ಸುಮ್ಮನೆ ಹುಚ್ಚುಚ್ಚರಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೇನಾರ ಡೌಟ್ಸ್ ಇತ್ತಂತಂದ್ರೆ ನಾನು ನಿಮ್ಗೆ ಕ್ಲಾರಿಫೈ ಮಾಡ್ತೀನಿ, ನನ್ನ ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ, ನಾನು ನಿಮ್ಗೆ ಹೇಳ್ತೇನಂತೆ. ಆಪ್ಷನ್ ಎಂಟ್ರಿ ಕ್ಯಾಂಡಿಡೇಟ್ ಅದು 1ನೇ ತಾರೀಕಿಗೆ ನೀವು ಆಪ್ಷನ್ ಎಂಟ್ರಿ ಮಾಡ್ಬೇಕಾಕೈತಿ ಅದ ಹೇಳಿನಲ್ಲ. ಸೊ ನಿಮ್ಮ ಪ್ರಿಫರೆನ್ಸ್ ಮ್ಯಾಗ ನಿಮ್ಮ ಮಾರ್ಕ್ಸ್ CGPAನು ಚಲೋ ಇತ್ತು, ಮಾರ್ಕ್ಸ್ನು ಚಲೋ ಬಂದಿತ್ತು 45ರ ಮ್ಯಾಗ ಅಂತಂದ್ರೆ ಜನರಲ್ ಸಿಕ್ಬಿಡ್ತೈತಿ. ಸೊ ನಿನ್ನ ಪ್ರಿಫರೆನ್ಸ್ ನಿಂದು ಬೆಂಗಳೂರು ಫಸ್ಟ್ ಇತ್ತಂದ್ರೆ ಬೆಂಗಳೂರು ಕೊಡು, ನಿನ್ನ ಬೆಂಗಳೂರು ಸಿಗ್ತೈತಿ. ಸೊ ಅದೇನು ತೊಂದರೆ ಇಲ್ಲ. ಇಲ್ಲ ನನಗೆ ಮಾರ್ಕ್ಸ್ ಕಡಿಮೆ ಐತಿ, ನಮ್ಮ ಕೆಟಗರಿ ಮ್ಯಾಗ ಸಿಗೋ ಚಾನ್ಸ್ ಐತಿ ನನಗೆ, ಸೊ ಆ ಕೆಟಗರಿನ ಫಸ್ಟ್ ನಾ ಪ್ರಿಫರೆನ್ಸ್ ಕೊಡ್ಬೇಕಂತಂದ್ರೆ ಸೊ ನಾನು ಹೇಳ್ತೀನಿ ನಿಮ್ಗೆ. ಅದು ನೆಕ್ಸ್ಟ್ ಬಂದು ಮತ್ತೊಂದು ವೀಡಿಯೋ ಮಾಡ್ತೀನಿ, ಆ ವೀಡಿಯೋ ನೋಡಿರಿ. ಆ ವೀಡಿಯೋನಾಗ ಹೆಂಗಂತಂದ್ರೆ ಯಾವ ಯಾವ ಕ್ಯಾಂಪಸ್ನಾಗ ಎಷ್ಟೆಷ್ಟು ಸೀಟ್ ಅದಾವು, ಯಾವ ಕೆಟಗರಿನವ್ರಿಗೆ ಎಷ್ಟು ಸೀಟ್ ಅದಾವ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನಂತ. ಅತ್ತೆ ಆ ಪ್ರಕಾರ ನೀವು ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳುವಂತ್ರಿ ಅಂತ. ಆಮೇಲೆ ನೆಕ್ಸ್ಟು ಅದಾದ ನಂತರ 8ನೇ ತಾರೀಕು, ಅಕ್ಟೋಬರ್ 8ನೇ ತಾರೀಕು ಮೋಕ್ ಅಲಾಟ್ಮೆಂಟ್ ಇರ್ತೈತಿ. ಆನ್ಲೈನಾಗ ಸೀಟ್ ಅಲಾಟ್ಮೆಂಟ್ ಆಕ್ಕವ. ನಿಮ್ದು ಆಪ್ಷನ್ ಎಂಟ್ರಿ ಆದ ಕೂಡಲೇ 1ನೇ ತಾರೀಕಿಗೆ ಅದಾದ 8 ದಿನ ಟೈಮ್ ಕೊಡ್ತಾರೆ ನಿಮ್ಗೆ. 1ರಿಂದ 2ನೇ ತಾರೀಕಿನ ಮಟ್ಟ 2 ದಿನ ಟೈಮ್ ಇರ್ತೈತೆ ನಿಮ್ಗೆ. ಅದಾದ ಕೂಡಲೇ ಇಲ್ಲಿ 2 ದಿನ ಟೈಮ್ ಐತಿ. ಅದಾದ ಕೂಡಲೇ 8ನೇ ತಾರೀಕಿಗೆ ಮೋಕ್ ಅಲಾಟ್ಮೆಂಟ್ ಐತಿ. ಮೋಕ್ ಅಲಾಟ್ಮೆಂಟ್ ಏನಿರ್ತೈತೆ ಅಂದ್ರೆ ಅವತ್ತು ನಿಮ್ಗೆ ಸೀಟ್ ಅಲಾಟ್ಮೆಂಟ್ ಆಕೈತಿ. ಮೋಕ್ ಅಲಾಟ್ಮೆಂಟ್ನಾಗ ಜನರಲ್ ಸೀಟ್ನವ್ರಿಗೆ ಈಗ ನಿಮ್ದು ಮಾರ್ಕಸ್ ಮ್ಯಾಗ ಅಷ್ಟೇ, ಇಲ್ಲಿ ಯಾವುದೇ ಥರ ಸ್ಪೆಷಲ್ ಕೆಟಗರಿ ಕೊಟ್ಟನವ್ರಿಗೆ ಇರಂಗಿಲ್ಲ. ಮೋಕ್ ಅಲಾಟ್ಮೆಂಟ್ನಾಗ ಏನಾಕೈತಿ, ಜನರಲ್ ಕ್ಯಾಂಡಿಡೇಟ್ಗಳಿಗೆ ಅಂದ್ರೆ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡವ್ರಿಗೆ ಅವ್ರ ಪ್ರಿಫರೆನ್ಸ್ ಪ್ರಕಾರ ಸೀಟ್ ಸಿಗ್ತೈತೆ ಅವ್ರಿಗೆ ಫಸ್ಟ್. ಅವ್ರು ಅವತ್ತು ಮೋಕ್ ಅಲಾಟ್ಮೆಂಟ್ನವ್ರು ಅಂದ್ರೆ ನಿಮ್ಮದು ವೆಬ್ಸೈಟ್ನಾಗ ನಿಮ್ದು ಓಪನ್ ಆತ ನಿಮ್ಗೆ ಸೀಟ್ ಸಿಕ್ಕೈತೆ ಅಂತ ಅರ್ಥ. ನಿಮ್ಗೆ ವೆಬ್ಸೈಟ್ ಓಪನ್ ಆಗಲಿಲ್ಲ ಅಂದ್ರೆ ನಿಮ್ಗೆ ಸೀಟ್ ಸಿಕ್ಕಿಲ್ಲ ಅಂತ ಅರ್ಥ. ಸೊ ಅವತ್ತು 8ನೇ ತಾರೀಕಿಗೆ ಮೋಕ್ ಅಲಾಟ್ಮೆಂಟ್ ಆಕೈತಿ. ಆಮೇಲೆ editing option entry already enter by the candidate ಅಂದರೆ ನೀವು ಫಸ್ಟಾಗಿ ನೀವು ಎಂಟ್ರೆನ್ಸ್ ಆಪ್ಷನ್ ಎಂಟ್ರಿ ಮಾಡಿರ್ತೀರಲ್ಲ ಆ ಕ್ಯಾಂಡಿಡೇಟ್ಗಳಿಗಷ್ಟೇ ಒಂದೇಕ ಆಪ್ಷನ್ ಎಂಟ್ರಿ ಮಾಡಬೇಕಾ ನೀವೆಲ್ಲರೂ. ನೀವು ಒಂದೇಕ ಮಾಡಲಿಲ್ಲ ನಿಮ್ಮ ಕಳ್ಕೊಂಡ್ರಿ ನೀವು ಸೀಟ್, ಹಂಗೆ ತಿಳ್ಕೊಂಬಿಡ್ರಿ. ಒಂದೇಕ ನೀವು ಕಂಪಲ್ಸರಿ ಆಪ್ಷನ್ ಎಂಟ್ರಿ ಯಾವತ್ತ 1ನೇ ತಾರೀಕು ಅಕ್ಟೋಬರ್ 1 ಮತ್ತು 2ನೇ ತಾರೀಕು 2 ದಿನ ಇರ್ತೈತಿ. ಅದಾದ ಕೂಡಲೇ ಮೋಕ್ ಅಲಾಟ್ಮೆಂಟ್ ಆಕೈತಿ. ಅದು ಸೀಟ್ ಅದು ಮಾರ್ಕಸ್ ಮೇಲೆ ಡಿಪೆಂಡ್ ಆಕೈತಿ. ಸೊ ಹೈಯೆಸ್ಟ್ ಮಾರ್ಕಸ್ ಇದ್ದವ್ರಿಗೆ ಸೀಟ್ ಸಿಗ್ತೈತಿ. ಅಂದ್ರೆ ಹೈಯೆಸ್ಟ್ ಮಾರ್ಕ್ಸ್ ಅಂದ್ರೆ ಏನು ಹಾಗೇನಿಲ್ಲ ರೀ, ಅದು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ಅಂತಲ್ಲ. ಆ ಕೆಟಗರಿನಾಗ ನೀವು ಹೈಯೆಸ್ಟ್ ಇದ್ರಿ ಅಂದ್ರೆ ಅದು ಜನರಲ್ ಸೀಟ್ ಅಂತ ಅಪ್ಲೈ ಆಕೈತೆ. ಸೊ ಜನರಲ್ ಸೀಟ್ ಅವತ್ತು ಅಪ್ಲೈ ಆಕೈತಿ. ಅವತ್ತು ಮೋಕ್ ಅಲಾಟ್ಮೆಂಟ್ನಾಗ ಅವರು ಡಿಸೈಡ್ ಮಾಡ್ತಾರೆ ಸೀಟ್ ನಿಮ್ಗೆ ಸಿಕ್ಕೇತೋ ಇಲ್ಲೋ ಅಂತೇಳಿ. ಅದಾದ ನಂತರ ಎಡಿಟಿಂಗ್ ಆಪ್ಷನ್ ಎಂಟ್ರಿ ಆಕೈತಿ. ಸೊ ಮೋಕ್ ಅಲಾಟ್ಮೆಂಟ್ ಆದ ಕೂಡಲೇ ಮತ್ತೆ ನೀವು ಎಡಿಟ್ ಮಾಡ್ಕೋಬೋದು. ನಿಮ್ಮ ಅದನ್ನು ಹೇಳಿನಲ್ಲ, ಒಂದೇ ಕಡೆ ನೀವು ಅಕಸ್ಮಾತ್ ಕೊಟ್ಟಿರ್ತೀರಿ ನಿಮ್ಗೆ ಸೀಟ್ ಸಿಕ್ಕಿಲ್ಲ ಅಂದರೆ ನೀವು ನಿಮ್ಮ ಕೆಟಗರಿ ಮ್ಯಾಗ ಮತ್ತೆ ಎಡಿಟ್ ಆಪ್ಷನ್ ಎಂಟ್ರಿ ಎಡಿಟ್ ಮಾಡ್ಕೋರಿ. ಕಾಲೇಜ್ಗಳನ್ನ ಮ್ಯಾಗ ಕೆಳಗೆ ಮಾಡ್ಕೋಬೋದು ನೀವು. ಅದಾದ ಕೂಡಲೇ ಅಲಾಟ್ಮೆಂಟ್ ಆಫ್ ಸೀಟ್ ಸ್ಪೆಷಲ್ ಕೆಟಗರಿನವ್ರಿಗೆ 14ನೇ ತಾರೀಕಿಗೆ ಸೀಟ್ ಅಲಾಟ್ ಆಕೈತಿ. 9ನೇ ತಾರೀಕಿಗೆ ರೀ ಆಪ್ಷನ್ ಎಂಟ್ರಿ ಆದ ಕೂಡಲೇ 14ನೇ ತಾರೀಕಿಗೆ 4 ಗಂಟೆ ಮೇಲೆ ಸ್ಪೆಷಲ್ ಕೆಟಗರಿನವ್ರಿಗೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಕೈತಿ. ಸ್ಪೆಷಲ್ ಕೆಟಗರಿನವ್ರಿಗೆ ಆದ ಕೂಡಲೇ ಅಂದ್ರೆ ಫಸ್ಟ್ ರೌಂಡ್ ಚಾಲು ಆಕೈತಿ. ಇಲ್ಲಿ ಫಸ್ಟ್ ರೌಂಡ್ ಏನಾಕೈತಿ ರೀ, ಕೆಟಗರಿ ಮ್ಯಾಗ ಚಾಲು ಆಕೈತಿ ಇಲ್ಲಿ. ಅಂದ್ರೆ SC, ST, 2A, 2B, 3A ಇಲ್ಲಿ ಕೆಟಗರಿ ಮ್ಯಾಗ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಅಂತೇಳಿ HK, non HK, Kannada medium, rural, ಮತ್ತು SC, ST, 3A, 3B ಅಲ್ಲಿ ಸ್ಪೆಷಲ್ ಪರ್ಟಿಕ್ಯುಲರ್ ಆಗಿ ಆಯಾ ಕೆಟಗಿರಿ ಮ್ಯಾಗ, ಆಯಾ ಕಾಸ್ಟ್ ಮ್ಯಾಗ ಅವ್ರಿಗೆ ಸೀಟ್ ಇರ್ತಾವೆ. ಆ ಸೀಟ್ಗಳು ಒಂದನೇ ರೌಂಡ್ನಾಗ ನಿಮಗೆ ಕೊಟ್ಕೊಂತ ಹೋಗ್ತಾರವರು. ಇಲ್ಲಿ ಒಂದನೇ ರೌಂಡ್ ಆಕೈತಿ. ಒಂದನೇ ರೌಂಡು 14ನೇ ತಾರೀಕಿಗೆ ಆದ ನಂತರ 4 ಗಂಟೆ ಮೇಲೆ ಲಾಸ್ಟ್ ಡೇಟ್ ಆಫ್ ಪೇಮೆಂಟ್, ಒಂದನೇ ರೌಂಡ್ನಾಗ ಯಾರಿಗೆ ಸೀಟ್ ಸಿಗ್ತೈತಲ್ಲ, ಒಂದನೇ ರೌಂಡು ಮತ್ತು ಈ ಸ್ಪೆಷಲ್ ಕೆಟಗರಿ ಕೊಟ್ಟನವ್ರಿಗೆ ಇವ್ರಿಗೆಲ್ಲರಿಗೂ ಲಾಸ್ಟ್ ಡೇಟ್ ಆಫ್ ಪೇಮೆಂಟ್ ಅವರು 19/10, ಅಕ್ಟೋಬರ್ 19ನೇ ತಾರೀಕು 12:30, 12:30 ಒಳಗೆ ನೀವು ಪೇಮೆಂಟ್ ಮಾಡ್ಬೇಕಾಕೈತಿ ಲಾಸ್ಟ್. ಅದಾದ ನಂತರ ಲಾಸ್ಟ್ ಡೇಟ್ ಫಾರ್ ರಿಪೋರ್ಟ್ ಅಂದರೆ ನೀವು 19ನೇ ತಾರೀಕು ಪೇಮೆಂಟ್ ಮಾಡಿ ಅವತ್ತಿನ 19ನೇ ತಾರೀಕಿನ ಒಳಗಾಗನ ನಿಮಗೆ ಯಾವ ಕಾಲೇಜ್ ಅಲಾಟ್ ಆಗಿರ್ತೈತಲ್ಲ, ಸೊ ಆ ಕಾಲೇಜಿಗೆ ಹೋಗಿ ನೀವು ಅಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಾಕೈತಿ. ಅಂದರೆ ರಿಪೋರ್ಟ್ ಮಾಡ್ಬೇಕಾಕೈತಿ, ನಂಗೆ ಅಡ್ಮಿಷನ್ ಸಿಕ್ಕೈತ್ರಿ, ನೀವು ಇಲ್ಲಿ ಅಡ್ಮಿಷನ್ ಎಲ್ಲ ನಿಮ್ಗೆ ಅಡ್ಮಿಷನ್ ಟಿಕೆಟ್, ಹಾಲ್ ಟಿಕೆಟ್ ಎಲ್ಲ ನಿಮ್ಗೆ ಡೌನ್ಲೋಡ್ ಆಕೈತಿ ನಿಮ್ದು ಅಡ್ಮಿಷನ್ ಟಿಕೆಟ್, ಇದನ್ನೆಲ್ಲ ತೊಗೊಂಡೋಗಿ ನೀವು ನಿಮ್ಗೆ ಯಾವ ಯೂನಿವರ್ಸಿಟಿಯಾಗ ಅಥವಾ ಯಾವ ಕಾಲೇಜ್ನಾಗ ಸಿಕ್ಕಿರ್ತೈತಿ ಅಲ್ಲಿ ಹೋಗಿ ನೀವು ರಿಪೋರ್ಟ್ ಮಾಡ್ಕೋಬೇಕು ಅಷ್ಟರೊಳಗೆ. ಅದಾದ ನಂತರ ಕ್ಲಾಸ್ ಫಾರ್ ಫಸ್ಟ್ ಸೆಮಿಸ್ಟರ್ ಅಂತ ಹೇಳ್ಯಾರ, ಅದನ್ನು ಆಯಾ ಪ್ರಕಾರ ಆವಾಗ ನಿಮ್ಗೆ ಮತ್ತೆ ಟೈಮ್ ಟೇಬಲ್ ಬರ್ತೈತದೆ. Notification of vacancies after first round admission. First round admission ಹಾಕೈತಲ್ಲ, ಅದಾದ ಕೂಡಲೇ ಎಷ್ಟು ಸೀಟ್ ಉಳಿದಿರ್ತಾವ ಅನ್ನೋದು 21/10, ಅಕ್ಟೋಬರ್ 21ನೇ ತಾರೀಕಿಗೆ 4 ಗಂಟೆ ಮೇಲೆ ಮತ್ತೆ ಎಷ್ಟು ಸೀಟ್ ಉಳಿದಿರ್ತಾವಲ್ಲ ಅದ್ರದ್ದು ಮ್ಯಾಗ ಮತ್ತೆ ನೋಟಿಫಿಕೇಶನ್ ಹೊಸದಾಗಿ ಬಿಡ್ತಾರೆ. ಅದಾದ ಮೇಲೆ ಆಪ್ಷನ್ ಎಂಟ್ರಿ, ಮತ್ತೆ ಸೀಟ್ ಉಳಿದಿತ್ತಂದ್ರೆ ಮತ್ತೆ ಆಪ್ಷನ್ ಎಂಟ್ರಿ ಬಿಡ್ತಾರೆ ಅವರು 22ನೇ ತಾರೀಕಿಗೆ. ಅದಾದ ಕೂಡಲೇ 22ನೇ ತಾರೀಕಿಗೆ ಸೆಕೆಂಡ್ ರೌಂಡ್ ಚಾಲು ಆಕೈತಿ. ಇಫ್ ಏನರ ಒಂದನೇ ರೌಂಡ್ನಾಗ ಅಷ್ಟು ಸೀಟ್ ಹೋತಿ ಒಂದನೇ ರೌಂಡ್ನಾಗ ಆಗಿ ಸೀಟ್ ಉಳಿತಂದ್ರೆ ಅದನ್ನು 21ನೇ ತಾರೀಕಿಗೆ ನಿಮ್ಗೆ ತಿಳಿಸ್ತಾರೆ ಅವ್ರು ನೋಟಿಫಿಕೇಶನ್ ಮುಖಾಂತರ ವೆಬ್ಸೈಟ್ನಾಗ 4 ಗಂಟೆ ಮೇಲೆ. 22ನೇ ತಾರೀಕಿಗೆ 22/10 ಅಕ್ಟೋಬರ್ನಾಗ 22ನೇ ತಾರೀಕಿಗೆ ಆಪ್ಷನ್ ಎಂಟ್ರಿ ಬಿಡ್ತಾರೆ. ಮತ್ತೆ ನೀವು ಆಪ್ಷನ್ ಎಂಟ್ರಿ ಮಾಡ್ಕೋಬೋದು. ಅಂದರೆ ನಿಮ್ಗೆ ಯಾವ್ಯಾವ ಪ್ರಿಫರೆನ್ಸ್ ಕೊಟ್ಕೊಂತ ಹೋಗ್ರಿ ನೀವು ಅದ್ರಾಗ. ಅದಾದ ಕೂಡಲೇ next allotment of a left over seat of the candidates, ಎಷ್ಟು ಸೀಟ್ ಉಳಿದಿರ್ತಲ್ಲ ಅದ್ರದ್ದು ಅಲಾಟ್ಮೆಂಟ್ ಮಾಡ್ಕೊಂತ ಹೋಗ್ತಾರ ಅವ್ರು. ಯಾವಾಗ 25ನೇ ತಾರೀಕಿಗೆ ನಿಮ್ಗೆ ಸೀಟ್ ಅಲಾಟ್ಮೆಂಟ್ ಆಕೈತಿ. ಮತ್ತು ಸೆಕೆಂಡ್ ಆಪ್ಷನ್ ಎಂಟ್ರಿ ಇದೆ 4 ಗಂಟೆ ಮೇಲ್ಪಟ್ಟ. Last date for payment of a fees and reporting of the respective colleges for the student allotted seats in the second round. Second ರೌಂಡ್ನಾಗ ನಿಮ್ಗೆ ಎಷ್ಟು ಮಂದಿಗೆ ಸೀಟ್ ಸಿಕ್ಕಿರ್ತೈತಿ ಅವರು ನೀವು 30ನೇ ತಾರೀಕಿನ ಒಳಗಾಗಿ ಹೋಗಿ ನೀವು ಎಲ್ಲ ಪೇಮೆಂಟ್ ಮಾಡಿ ನಿಮ್ಗೆ ಯಾವ ಕಾಲೇಜ್ ಸಿಕ್ಕಿರ್ತೈತಲ್ಲ ಅಷ್ಟ್ರೊಳಗೆ ನೀವು 30ನೇ ತಾರೀಕಿನ ಒಳಗೆ 4 ಗಂಟೆ ಒಳಗೆ ಹೋಗಿ 25ಕ್ಕೆ ನಿಮಗೆ ಸೀಟ್ ಸಿಕ್ತಂದ್ರೆ ನೀವು ಆದಷ್ಟು ಲಗ ಹೋಗಿ ನಿಮ್ಮ ನಿಮ್ಮ ಕಾಲೇಜ್ಗಳನ್ನ ಅಡ್ಮಿಷನ್ ತೊಗೋಬೇಕು ನೀವು. ಸೊ ಇಷ್ಟು ಇನ್ಫಾರ್ಮೇಷನ್ ನೀವು ಕ್ಯಾಲೆಂಡರ್ ಇವೆಂಟ್ಸ್ ಅದಾವ. ಸದ್ಯಕ್ಕೆ ಮಾತ್ರ ಈ ಪ್ರಕಾರನ ನಡೀತೈತಿ. ಡೇಟ್ ಹೆಚ್ಚು ಕಡಿಮೆ ಆಗ್ಬೋದು, ಮಾತ್ರ ಇವೆಂಟ್ಸ್ ಏನು ಅದಾವಲ್ಲ ಇವೆಂಟ್ಸ್ ಮಾತ್ರ ಈ ಪ್ರಕಾರನ ಹೋಗ್ತಾವು. ಒಂದನೇ ರೌಂಡ್ ಫಸ್ಟಿಗೆ ಮೋಕ್ ಅಲಾಟ್ಮೆಂಟ್, ಅದಾದ ಕೂಡಲೇ ಸ್ಪೆಷಲ್ ಕೆಟಗರಿ ಕೋಟ, ಅದಾದ ಕೂಡಲೇ ನನ್ನ ಸೆಕೆಂಡ್ ರೌಂಡ್ ಉಳಿದಿದ್ದು ಸೆಕೆಂಡ್ ರೌಂಡ್, ಈ ಪ್ರಕಾರನ ನಡೀತಾವು. ಡೇಟ್ ಏನಾರ ಹೆಚ್ಚು ಕಡಿಮೆ ಆದರೆ ಮತ್ತು ಹೇಳತ್ತೀನಿ ನಿಮ್ಗೆ, ನಾನು ನಿಮ್ಗೆ ಆದಷ್ಟು ಅಪ್ಡೇಟ್ ಆತಂದ್ರೆ ತಿಳಿಸ್ಕೊಡ್ತೀನಿ. ನೀವೇನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಕ್ಸಾಮು ಏನಾರ ಸೆಪ್ಟೆಂಬರ್ 9ಕ್ಕೆ ಇಲ್ಲಪ್ಪ ಅಂತ ಏನಾರ ಬಂತಂದ್ರೆ ಅದನ್ನು ತಿಳಿಸ್ಕೊಡ್ತೀನಿ. ಆದರೆ ಸದ್ಯಕ್ಕೆ ಮಾತ್ರ ಸೆಪ್ಟೆಂಬರ್ 9ಕ್ಕೆ ಎಕ್ಸಾಮ್ ಐತಿ. ಸೊ ಎಲ್ಲರೂ ಸೆಪ್ಟೆಂಬರ್ 9ಕ್ಕೆ ಎಕ್ಸಾಮಿಗೆ ಪ್ರಿಪೇರ್ ಆಗಿರಿ. So Shri Adishakti agri information ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಐತಲ್ಲ, ಸೊ ನಮ್ದು ಏನು ಚಾನಲ್ ಐತಲ್ಲ ಇದು, ಈ ಚಾನಲ್ ಕಡೆಯಿಂದ ನಾವೇನು ಮಾಡಕತ್ತೀವಿ, ಸೊ ಅದನ್ನು ಒಂದು diploma lateral entry online coaching centre class ಅಂತೇಳಿ ಒಂದು ಒಂದು ಆನ್ಲೈನ್ ಕೋಚಿಂಗ್ ಕ್ಲಾಸ್ನು ಸ್ಟಾರ್ಟ್ ಮಾಡೀವಿ. ಸೊ ಆ ಒಂದು ಆನ್ಲೈನ್ ಕೋಚಿಂಗಿಗೆ ನೀವು ಯಾರು ಇಂಟ್ರೆಸ್ಟ್ ಐತಿ, ಸೊ ಎಲ್ಲರೂ ಬೇಗ ಬೇಗ ಜಾಯ್ನ್ ಆಗಿರಿ. ನಾವು ಇನ್ನೊಂದು 2-3 ದಿನದೊಳಗನ ಅಂದ್ರೆ ಆಗಸ್ಟ್ 5ನೇ ತಾರೀಕಿಂದ ನಾವು ಆನ್ಲೈನ್ ಕೋಚಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡ್ಕೊಂಡಿವಿ. ಸೊ ಅದ್ರೊಳಗೆ ನಮ್ಮ ಡಿಪ್ಲೊಮೋದಿಂತ್ರನ ಡಿಪ್ಲೊಮೊ ಮುಗಿಸಿ BSc agri ಮಾಡಿ BSc agri complete ಆದವ್ರ ಕಡೆಂತ್ರ, ಸೊ MSc complete diploma ಮಾಡಿನ PhD ಮಾಡಿದವರು ಅದಾರ. ಸೊ ಅಂಥವ್ರೆಲ್ಲ ನಾವೆಲ್ಲರೂ ಸೇರಿ ಅದು ಎಲ್ಲ ಸರ್ಸ್ ಎಲ್ಲ ಸೇರಿ ಕ್ಲಾಸ್ ತೊಗೊಳಕತ್ತಾರ. ಸೊ ಎಲ್ಲರಿಗೂ ಡಿಪ್ಲೊಮೊ ಅಗ್ರಿ ಅಂತನ ಹೋದವ್ರು ಅದೇವಿ ಒಂದಿಷ್ಟು ಮಂದಿ ಎಲ್ಲರೂ ಆಲ್ಮೋಸ್ಟ್ ಅಲ್ಲ. ಹಾಗಾಗಿ ಸ್ವಲ್ಪ ನಿಮಗೂ ಅನುಕೂಲ ಆಗ್ತೈತಿ. ಹಾಗಾಗಿ ನಾವು ಅದನ್ನು ಒಂದು ಐಡಿಯಾ ಮಾಡೀವಿ. ಇಂಟ್ರೆಸ್ಟ್ ಯಾರ್ಯಾರಿಗೆ ಐತಲ್ಲ ಎಲ್ಲರೂ ಆದಷ್ಟು ಬೇಗ ಈಗ ಆಲ್ಮೋಸ್ಟ್ ಆಲ್ ಸ್ವಲ್ಪ ರೆಸ್ಪಾನ್ಸ್ ಚಲೋ ಮಾಡಿರಿ. ಇನ್ನಷ್ಟು ಜನ ಏನಾರ ಇದ್ರೆ ಆದಷ್ಟು ಬೇಗ ಜಾಯ್ನ್ ಆಗಿರಿ. ಆದಷ್ಟು ಲಗನ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲ ಎಕ್ಸಾಮ್ ಈಸಿನೇ ಇರ್ತೈತಿ. ಸೊ ನಾವು ಆದಷ್ಟು ಲಗ ನಮ್ಗೆ ಎಷ್ಟು ಆಕೈತಲ್ಲ ಅಷ್ಟು ನಿಮ್ಗೆ ನಾವು ಹೇಳ್ಕೊಡ್ತೀವಿ. ಸೊ ಹಂಗಾಗಿ ಅದು ಯಾರು ಇನ್ನೂ ಜಾಯ್ನ್ ಆಗಿಲ್ಲಲ್ಲ, ಸೊ ಅವರು ಆಗ್ರಿ. ಸೊ ಈಗ ನೆಕ್ಸ್ಟ್ ಏನಂತಂದ್ರೆ candidates have apply for 1ನೇ ತಾರೀಕಿಗೆ ಏನು ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟೈತಲ್ಲ ರೀ. ಸೊ ಇಲ್ಲಿ 750 ರೂಪಾಯಿ ಏನೈತಲ್ಲ SC STನವ್ರಿಗೆ ಆನ್ಲೈನ್ ಫೀಸ್ ಇಟ್ಟಾರ ಅವ್ರು 700 ರೂಪಾಯಿ. ಸೊ ಇನ್ನು SC STನವ್ರಿಗೆ 750 ರೂಪಾಯಿ ಐತಿ. ಜನರಲ್ ಕ್ಯಾಂಡಿಡೇಟ್ಗಳಿಗೆ 1500 ರೂಪಾಯಿ ಐತಿ. ಸೊ ಇದು ಆಮೇಲೆ ಇದೇನು ವೆಬ್ಸೈಟ್ ಐತಲ್ಲ, ಸೊ ಈ ವೆಬ್ಸೈಟ್ನ ನಾನು ನಿಮಗೆ ಈ ವೆಬ್ಸೈಟ್ ಏನೈತಲ್ಲ ಈ ವೆಬ್ಸೈಟ್ನಾಗ ನೀವು ಹೋಗಿ ಈ ಎಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಬೋದು. ಸೊ ಈ ಒಂದು ವೆಬ್ಸೈಟನ್ನು ನಾನು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ನಾಗ ಕೊಡ್ತೀನಿ. ನೀವು ಅಲ್ಲಿ ಲಿಂಕ್ ಮಾಡಿ ಟ್ಯಾಪ್ ಮಾಡಿ ನೀವೊಂದು ಅಪ್ಲಿಕೇಶನ್ನ ನೀವು ಫಾರ್ಮ್ನ ಫಿಲ್ ಮಾಡ್ಕೋಬಹುದು. ಓಕೆ, ಇದಿಷ್ಟು ಕ್ಯಾಲೆಂಡರ್ ಇವೆಂಟ್ಸ್ ಬಗ್ಗೆ ಮಾಹಿತಿ ಆಯಿತು, ಯಾವಾಗ ಯಾವಾಗ ಏನೇನು ನಡೀತೈತೆ ಅಂತೇಳಿ. ಇಷ್ಟೆಲ್ಲ ಮೋಡ್ ಆಫ್ ಅಡ್ಮಿಷನ್ಸು ಇವೆಲ್ಲ ನಾನು ಹೇಳಿದ್ನಲ್ಲ ನಿಮಗೆ, ಮೋಡ್ ಆಫ್ ಅಡ್ಮಿಷನ್ಸು ವೇಟ್ ಅಂದ್ರೆ 50% ನಿಮ್ಮದು CGPA, 50% ನಿಮ್ಮದು ಮಾರ್ಕ್ಸ್ ತೊಗೊಂಡಿರ್ತೈತೆ. ಅದೆಲ್ಲ ಸೇರಿ 100% ನಿಮ್ಮದು ಕನ್ಸಿಡರ್ ಮಾಡ್ತಾರೆ ಅವರು ಎಲ್ಲಿ ನಿಮಗೆ BSc agri seat ಕೊಡ್ಬೇಕಂತಂದ್ರೆ. So ಅದನ್ನು ಕೊಟ್ಟಾರ ಇಲ್ಲಿ. ಮತ್ತೇನು ಜಾಸ್ತಿ ಏನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಸುಮ್ಮನೆ ವೀಡಿಯೋ ಲೆಂದಿ ಮಾಡ್ಕೊಳ್ಳೋದು ಇಷ್ಟ ಇಲ್ಲ ನನಗೂ. ಸೊ ಹಾಗಾಗಿ ವೀಡಿಯೋ ಈಗ ಶಾರ್ಟ್ನಾಗ ನಿಮಗೆ ಇದು ಏನೈತಿ, entrance examination will be conducted simultaneously on 9/9/2024 of the 10:30 AM. ಅಂದರೆ ಎಕ್ಸಾಮ್ ಎಲ್ಲ ಸೆಂಟರ್ನಾಗೂ ಒಂದೇ ಟೈಮಿಗೆ ನಡೀತೈತೆ ರೀ, ಎಲ್ಲೂ ಹೆಚ್ಚು ಕಡಿಮೆ ನಡೆಯಂಗಿಲ್ಲ. ಸೊ ಹೆಡ್ ಕ್ವಾರ್ಟರ್ನಾಗ ನಡೀತೈತೆ ಅಂತ ಹೇಳಿ ನಿಮಗೆ ನಾನು ಶಿವಮೊಗ್ಗದ head quarter Navile, so Navile campus ಶಿವಮೊಗ್ಗದ ಹೆಡ್ ಕ್ವಾರ್ಟರ್ ಐತಿ. So head main university, so ಅಲ್ಲೇ ನಿಮ್ದು ಎಕ್ಸಾಮ್ ನಡೀತೈತಿ. ಬೆಂಗಳೂರಿನವರು ಹೆಡ್ ಕ್ವಾರ್ಟರ್ UAS Bengaluru, ಧಾರವಾಡದ್ದು main ಯೂನಿವರ್ಸಿಟಿನಾಗ ನಡೀತೈತಿ, BAGALKOT ಮೇನ್ ಯೂನಿವರ್ಸಿಟಿನಾಗ, RAICHUR ಮೇನ್ ಯೂನಿವರ್ಸಿಟಿನಾಗ ನಡೀತೈತಿ. ಸೊ ಸೆಂಟರ್ ಕೋಡ 51234 ಈ ಥರ ಕೊಟ್ಟರವರು ಅಲ್ಲೇ ಮೇನ್ ಯೂನಿವರ್ಸಿಟಿಗಳ್ನಾಗ ಎಕ್ಸಾಮ್ ನಡೀತೈತಿ. ಸೊ ಅದನ್ನು ಆದಷ್ಟು ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಸೊ ಎಕ್ಸಾಮ್ ಎಲ್ಲಿ ನಡೀತೈತೆ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಸೊ ಎಕ್ಸಾಮ್ ನಿಮ್ಮ ನಿಮ್ಮ ಯೂನಿವರ್ಸಿಟಿ ಒಳಗೆ ನಡೀತೈತಿ. ಸೊ ಈ ಒಂದು ವೆಬ್ಸೈಟ್ಗಳನ್ನೆಲ್ಲ ನಿಮ್ಗೆ ನಾನು ಡಿಸ್ಕ್ರಿಪ್ಷನ್ನಾಗ ಕೊಡ್ತೀನಿ, ಅದರಿಂದ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಫೀ ಸ್ಟ್ರಕ್ಚರ್ ಇವೆಲ್ಲ ಏನೈತಲ್ಲ, ಸೊ ನಾನು ಮತ್ತೊಂದು ವೀಡಿಯೋ ಮಾಡ್ತೇನೆ ಅಂತ ನಿಮಗೆ ಈ ಫೀ ಸ್ಟ್ರಕ್ಚರ್ ಬಗ್ಗೆ ತಿಳಿಸ್ತೀನಿ. ಈ ಫೀ ಸ್ಟ್ರಕ್ಚರ್ ಬಗ್ಗೆ ಆಗ್ಬೋದು, ಸೊ ಮತ್ತು ಏನೇನು ಫೀಸ್ ಐತಿ, ಹೆಂಗೆ ಹೆಂಗೆ ಫೀಸ್ ತುಂಬೋದು, ಆಮೇಲೆ ಇವೇನು ಕೆಟಗರಿ ಕೋಟಾ ಏನೇನು ಅದಾವಲ್ಲ, ಸೊ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಯಾವ ಯಾವ ಯೂನಿವರ್ಸಿಟಿ ಅಂದರೆ ಎಷ್ಟೆಷ್ಟು ಬರ್ತೈತಿ, ಸೊ ಇದ್ರದ್ದು ಎಲ್ಲದ್ರ ಬಗ್ಗೆ ನಿಮಗೆ ನಾನು ಕಂಪ್ಲೀಟಾಗಿ ಮಾಹಿತಿ ಇನ್ನೊಂದು ವೀಡಿಯೋನಾಗ ನಿಮಗೆ ನಾನು ಕೊಡ್ತೇನಂತೆ. ಸೊ ಈಗ ಸುಮ್ಮನೆ ಈಗ ವೀಡಿಯೋ ನಿಮ್ಗೆ ಲೆಂತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಹಾಂ, ಈಗೆಲ್ಲ ಇವ ಎಲ್ಲೆಲ್ಲಿ ಎಷ್ಟೆಷ್ಟು ಸೀಟ್ ಅದಾವು ಇವನ್ನ ಅವರು ಹೇಳ್ಯಾರ. ಸೊ ಇದ್ರ ಬಗ್ಗೆ ನಿಮ್ಗೆ ಮತ್ತೊಂದು ವೀಡಿಯೋ ಮಾಡ್ತೇನಂತ. ಈಗ ಸದ್ಯಕ್ಕೆ ಮಾತ್ರ ಇದೇನು ಎಲ್ಲರಿಗೂ ವೀಡಿಯೋ ಅರ್ಥ ಆತು ಅನ್ಕೋತೀನಿ. ಸೊ ಈಗ ಸದ್ಯಕ್ಕೆ ಇದಿಷ್ಟು ಇಷ್ಟು ಸಾಕು ನಿಮಗೆ ವೀಡಿಯೋ. ಇದೆಲ್ಲ ಫೀ ರಿಸಿಪ್ಟಿಂದೆಲ್ಲ ನಿಮ್ಗೆ ನಾನು ಮತ್ತೊಂದು ವೀಡಿಯೋನಾಗ ಮಾಡಿ ತಿಳಿಸ್ಕೊಡ್ತೇನಂತೆ. ಈಗ ಸದ್ಯಕ್ಕೆ ಮಾತ್ರ ಕ್ಯಾಲೆಂಡರ್ ಇವೆಂಟ್ಸ್ ಇಷ್ಟ ಐತ್ರಿ. ಇದನ್ನು ಕರೆಕ್ಟಾಗಿ ವೀಡಿಯೋ ನೋಡಿರಿ, ಸ್ಕಿಪ್ ಮಾಡಿ ಮತ್ತು ಯಾರಿಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಗೊತ್ತಿಲ್ಲಲ್ಲ ಪಾಪ ಅವ್ರಿಗೆಲ್ಲ ಶೇರ್ ಮಾಡಿರಿ. ಸೊ PDF ಬಂದಿರ್ತೈತಿ, ಹಂಗಾಗಿ ನೀವು ನೆಗ್ಲೆಕ್ಟ್ ಮಾಡಿರ್ತೀರಿ. ಅದಕ್ಕೆ ನಾವು ಆದಷ್ಟು ನಮ್ಮ ಹುಡುಗರಿಗೆ ಅನುಕೂಲ ಆಗಲಿ ಅಂತ ಹೇಳಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡತ್ತಿರ್ತೀವಿ. ಅದನ್ನೇನು ಮತ್ತೆ ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಏನು ನೀವು PDF ಇದ್ದಿದ್ದನ್ನ ವೀಡಿಯೋ ಮಾಡಲ್ಲ ಹಂಗೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದಿಷ್ಟು ಮಂದಿಗೆ ಅದು PDF ನೋಡೋಕ್ಕೂ ಬೇಸರ ಆಗೈತಿ ಈಗಿನ ಟೈಮ್ನಾಗ. ಸುಮ್ಮನೆ ಏನಾರ ಹೆಚ್ಚು ಕಡಿಮೆ ಮಾಡಿಕೊಂಡು ನೀವು ಟೈಮಿಂಗ್ಸ್ ಕಳ್ಕೊಂಡ್ರಿ ಅಂತಂದ್ರೆ, ಒಂದು ಸತಿ ನೀವೇನಾರ ಡಾಕ್ಯುಮೆಂಟ್ ವೆರಿಫೈ ಮಾಡಿಸ್ಕೊಲಿಲ್ಲ, ಅಕಸ್ಮಾತ್ ನಿಮಗೆ ಟೈಮಿಂಗ್ಸ್ ಗೊತ್ತಾಗಲಿಲ್ಲ, ಡೇಟ್ ಗೊತ್ತಾಗಲಿಲ್ಲ, ನೀವು ಏನೋ ನೋಡಿರ್ತೀರಿ, ಏನೋ ಮರ್ತು ಬಿಟ್ಟಿರ್ತೀರಿ, ನಿಮ್ಗೆ ಸಮಸ್ಯೆ ಆಗೋದು ನಿಮ್ಗೆ. ಸೊ ಹಾಗಾಗಿ ಹಿಂಗೆ ನಾ ನಮ್ಮ ಟೈಮ್ ನಾ ಡಿಪ್ಲೊಮಾ ಇದ್ದಾಗ ನನಗೂ ಹಿಂಗೆ ಆಗಿತ್ತು, ಅದು ಟೈಮಿಂಗ್ಸ್ ಎಲ್ಲ ಹೆಚ್ಚು ಹೆಚ್ಚು ಕಡಿಮೆ ಆಗಿ ನಾನು ಹಿಂಗೆ ಪಶ್ಚಾತ್ತಾಪ ಪಟ್ಟಿದ್ದೆ. ಅದಕ್ಕೆ ಈ ಥರ ಮತ್ತು ನೀವು ಬೇರೆ ಹುಡುಗರು ಆಗಬಾರ್ದು ಅಂಥೇಳಿ ಈ ಒಂದು ವೀಡಿಯೋ ಮಾಡೀನಿ. ಇದೆಲ್ಲ ಕ್ಯಾಲೆಂಡರ್ ಇವೆಂಟ್ಸ್ ಏನಾದರೂ ಹೆಚ್ಚು ಕಡಿಮೆ ಆದರೂ ಮತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ ರೀ. ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ್ರಿ, ಚಲೋ ಓದ್ರಿ. ಅದೇ ಹೇಳಿನಲ್ಲ, ಆನ್ಲೈನ್ ಕೋಚಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡೀವಿ. ಸೊ ಇಂಟ್ರೆಸ್ಟ್ ಇದ್ದವರೆಲ್ಲರೂ ಬರ್ರಿ. ಅದೇ ನಮ್ಮದು ವಾಟ್ಸಪ್ಪಿನ ಲಿಂಕ್ ಬೇಕಾದ್ರೆ ನಾನು ನಿಮಗೆ ಹಾಕ್ತೀನಿ. ಅಥವಾ ನಿಮ್ಗೆ ಆದಷ್ಟು ಜಾಯ್ನ್ ಆಗಿರಿ. ಸೊ ನಿಮ್ಮ ಫ್ರೆಂಡ್ಸಿಗೆಲ್ಲ ಕೇಳಿರಿ, ಮತ್ತು ಬೇರೆ ಬೇರೆ ಕ್ಯಾಂಪಸ್ದವರು ಎಲ್ಲರೂ ಜಾಯ್ನ್ ಆಗಿರಿ. ಸೊ ಜಾಸ್ತಿ ಜನ ಜಾಯ್ನ್ ಆದ್ರಿ ಅಂದರೆ ನಾವು ಎಫೆಕ್ಟಿವ್ ಆಗಿ ಆನ್ಲೈನ್ ಕೋಚಿಂಗ್ ಕ್ಲಾಸ್ನ ತೊಗೋಬೋದು. ಸೊ ಎಲ್ಲ ನಮ್ಮ ಡಿಪ್ಲೊಮೋದಿಂತ ಮುಗಿಸಿದವರು, PhD diploma ಮಾಡಿನೇ PhD ಮಾಡಿದವರು ಭಾಳ ಜನ ನಮ್ಮ ಸರ್ಸ್ ಇದ್ದಾರೆ. ಸೊ ಅವ್ರ ಹತ್ರ ಎಲ್ಲರೂ ಕ್ಲಾಸ್ ಹೇಳಿಸ್ತೀನಿ ನಿಮ್ಗೆ. ಕ್ವಶನ್ ಪೇಪರ್ಸ್ ಒಂದು 7-8 ವರ್ಷದ ಕ್ವಶನ್ ಪೇಪರ್ಸ್ ಇದಾವೆ, ಅವನ್ನೆಲ್ಲ ಥರೋ ಆಗಿ ಇನ್ ಡೆಪ್ತಾಗಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡೋಕೆ ನಾವು ನಮ್ಮ ಕೈಲಿ ಸಾಧ್ಯ ಆದಷ್ಟು ನಿಮ್ಗೆ ನಾವು ಹೆಲ್ಪ್ ಮಾಡ್ತೀವಿ. ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ನೆಕ್ಸ್ಟ್ ವೀಡಿಯೋಗಳನ್ನ ನೋಡಿ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಗೆ ಯಾವ್ಯಾವ ವೀಡಿಯೋನ ಮಾಡ್ತೀನಿ ಅಂತ ಹೇಳಿನಲ್ಲ, ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಧನ್ಯವಾದಗಳು.